ಇವರು ಇದು ಎದುರಿಸ್ಕೋಬೇಕು ಅಂತ ಒಂದು ಇದು ಬಂತು ಇವರಿಗೆ. ಒಂದು ಒಂದು
ಅವ್ರಿಗೆ ಮನಸ್ಸು.
ಕಠಿಣವಾದ ಒಂದು ಭಯಂಕರವಾದ ಒಂದು ಇದು ಏನದು ಇದು ಸೀನ್ ಕ್ರಿಯೇಟ್ ಆಯ್ತು ಇಲ್ಲಿ.
ಧ್ಯೇಯ.
ಹ್ಞೂ.
ಧ್ಯೇಯ ಅನ್ನೋದು.
ಆ ಥರವಾದ ಒಂದು ಜೀವನ ಒಂದು ಕ್ರಿಯೇಟ್ ಆಯ್ತು ಇವ್ರಿಗೆ. ಇಲ್ಲಿ ಬರಬೇಕಾಗಿ ಬಂದು ಒಂದು ಅವಶ್ಯಕತೆ ಬಂತು ಇವರಿಗೆ.
ಹ್ಮ್.
ಈ ಕಾಡುಗಳನ್ನೆಲ್ಲ ದಾಟಬೇಕು, ಗುಹೆಗಳನ್ನೆಲ್ಲ ದಾಟಬೇಕು, ಆಮೇಲೆ ಪ್ರಾಣಿಗಳೆಲ್ಲ ಇರುತ್ತೆ ಅಲ್ಲಿ, ಹಾವುಗಳೆಲ್ಲ ಇರುತ್ತೆ.
ಹ್ಞೂ. ಐತೆ ಐತೆ.
ಆಮೇಲೆ ದಾರಿನೂ ಸರಿಯಾಗಿಲ್ಲ ಅಲ್ಲಿ.
ಹಾ.
ದಾರಿನೂ ಹೆಂಗಿದೆ ಅಂದರೆ ಬಿದಿರಿದೆ, ಬಿದಿರು,
ಬಿದ್ರು.
ಅದು ಬೊಂಬು.
ಹುಲ್ಲು,
ಹ್ಞೂ.
ಬಿದಿರು ಅಂದ್ರೆ ಬೊಂಬು ಬೊಂಬು.
ಹೌದು, ಬಿದಿರು, ಹುಲ್ಲು, ದರ್ಬೆ, ಕಲೆ, ಗುಹೆಗಳು, ಕಾಡುಗಳು, ಇದನ್ನೆಲ್ಲ ನಾನು ಒಬ್ಬನೇ ಹೋಗೋ ಅದ್ರ ಅಲ್ಲೆಲ್ಲ ನಾನು ಒಬ್ಬನೇ ಪ್ರವೇಶ ಮಾಡಬೇಕಾಗಿ ಬಂತು.
ಹ್ಞೂ.
ಅದೆಲ್ಲ ಅಲ್ಲಿ ನಡ್ಕೊಂಡು ಹೋಗ್ಬೇಕಾಗಿ ಬಂತು ನನಗೆ.
ಹ್ಞೂ. ಹಾಂ.
ಆಮೇಲೆ ಗಹನವಾದ ಕತ್ತಲು, ಕತ್ತಲು ಬೇರೆ.
ಕತ್ಲೆ.
ಇಲ್ಲೇ ನಾವು ರೋಡಲ್ಲೇ ಕತ್ತಲಾದ್ರೆ ನಮ್ಗೆ ಭಯ ಆಗುತ್ತೆ. ಅಂದರೆ ಕಾಡಲ್ಲಿ ನಾವು ಹೇಳ್ಬೇಕಾಗಿದೆ ಇಲ್ಲ, ಏನು ಲೈಟ್ ಇರಲ್ಲ, ಏನಿರಲ್ಲ, ಪ್ರಕಾಶ ಏನಿರಲ್ಲ.
ಹಾಂ. ಹಾಂ.
ಕವಿದ ಅಪಾಯಕರವಾದ ಭಯಂಕರ ಕಾಡುಗಳು ನಾನು ಸಂದರ್ಶಿಸಿದೆ, ಇದೆಲ್ಲ ನಾನು ನೋಡಿದೆ ಅಂತ ಹೇಳ್ತಾ ಇದ್ದಾರೆ.
ಕಾಳುಗಳು. ಹ್ಞೂ. ಹ್ಞೂ.
ಅದೆಲ್ಲ ನೋಡ್ಕೊಂಡು ಆಮೇಲೆ ಅವಲ ಹಾವು, ಗೊಂಬೆ, ನರಿಗಳು ಇದೆಲ್ಲ ಓಡಾಡ್ತಾ ಇರ್ತಂತೆ.
ಹಾ.
ಇವ್ರು ನಡೀತಾ ಇದ್ರೆ ಹಾವು,
ಹಾಂ.
ಹಾ.
ಗೂಬೆ, ಆಮೇಲೆ ನರಿಗಳು ಇದೆಲ್ಲ ಓಡಾಡ್ತಾ ಇತ್ತಂತೆ ಇವ್ರು ಪ್ರವೇಶ ಮಾಡುವಾಗ.
ಎಲ್ಲ ಓಡಾಡ್ತೈತೆ. ಹಾಂ.
ಸೊ ಅದನ್ನೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನಕ್ಕೆ ಇದು ಹೇಳ್ತಾ ಉದ್ದೇಶ ಏನು ಅಂತ ಹೇಳಿದ್ರೆ, ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಭುಪಾದರು,
ಹಾಂ.
ಇತರ ಉದ್ದೇಶ ದೇವರಲ್ಲಿ ಶ್ರದ್ಧೆಯನ್ನು, ಮಾನಸಿಕ ಬಲವನ್ನು ಪಡೆಯುವುದು.
ಹಾಂ.
ಸೊ ಮಾನಸಿಕ ಬಲನ ಪಡೆಯೋದಕ್ಕೆ
ಹಾ.
ಇದೆಲ್ಲ.
ಇದೆಲ್ಲ ನಮಗೆ ನಾವು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಮಾನಸಿಕವಾಗಿ ನಾವೇನು ಮಾಡ್ತೀರಿ, ಆ ದಾರಿ ಸರಿಗಿಲ್ಲ ಅಂದರೆ ನಾವು ಹೋಗಲ್ಲ.
ಹೌದು.
ಇವಾಗೆಲ್ಲ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ, ಅಪ್ಪ ಈ ದಾರಿ ಸರಿಗಿಲ್ಲ, ಇವತ್ತು
ಟೆನ್ಷನ್ ಆಗ್ಬಿಡ್ತದೆ
ಬಂದು
ಪ್ರಚಾರ ಕ್ಯಾನ್ಸಲ್ ಮಾಡೋಣ, ಬೇಡ, ಬೇರೆ ಬೇರೆ ಪ್ರಚಾರಕ್ಕೆ ಹೋಗೋಣ ಅಂತ ನಾವು ವಾಪಸ್ ಬಂದ್ಬಿಡ್ತೀರಿ.
ಸರಿಯಿಲ್ಲ ಅಂದ್ರೆ. ಹಾ.
ಹಾಂ.
ಆಮೇಲೆ ಗುರುಗಳು ನಮಗೇನೋ ಒಂದು ಒಪ್ಸಿರ್ತಾರೆ, ಒಂದು ಜವಾಬ್ದಾರಿ.
ಹಾಂ.
ಅದು ಮಾಡೋಕ್ಕಾಗ್ದಿರ ಬಿಡ್ತದೆ.
ಆ ಜವಾಬ್ದಾರಿ ಅಲ್ಲಿ ಅಲ್ಲಿ ಆ ಕೆಲಸ ಮಾಡ್ತಾ ಇರುವಾಗ ಈ ಥರ ದಾರಿಗಳು ಏನಾದ್ರು ಅಪಾಯಕರವಾದ ಇದ್ದಿದ್ರೆ ವಾಪಸ್ ಬಂದು ಗುರುಗಳು ಹೇಳ್ಬಿಟ್ರು, ನೋಡೋ ಈ ಥರ ಇತ್ತು ಗುರು, ನಾನು ಅದಕ್ಕೆ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಹಾ.
ಆದರೆ ಇವರು ಒಂದು ಸನ್ಯಾಸಿಯಾಗಿ ಇದನ್ನೆಲ್ಲ ಅವ್ರು ಎದುರ್ಕೋಬೇಕಾಗ್ಬೋದು. ಅವ್ರಿಗೆ ಮಾನಸಿಕವಾಗಿ ಶಕ್ತಿ ಪಡೆಯೋದಕ್ಕೆ ಒಂದು ಅಭ್ಯಾಸ ಆಯ್ತು ಇವ್ರಿಗೆಲ್ಲ.
ಹಾ. ಹಾ.
ಸೊ ಈ ಥರ ಇದ್ದರೆ ಏನಿದ್ರೆ ನಾವು ಹೋಗಿ ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗ್ತಾ ಇರಬೇಕು, ನಾವು ಭಗವಂತ ನಾಮ ಜಪ ಮಾಡ್ಕೊಂಡು ನಾವು ಹೋಗ್ತಾ ಇರಬೇಕು ಅಂತ ಹೇಳಿ ಇಲ್ಲಿ ಮಾನಸಿಕ ಬಲವನ್ನು ಪಡೆಯುವುದು,
ಓದ್ತಾ ಇರಬೇಕು. ಹ್ಞೂ. ಹ್ಞೂ.
ಬಲ.
ಬಲ, ಬುದ್ಧಿ.
ಮೈಂಡ್.
ಮನಸ್ಸಿಗೆ ಬಲ ಕೊಡೋದು. ಇದು ಮನಸ್ಸಿಗೆ ಬಲ ಕೊಡೋದಂದ್ರೆ ಏನಂದ್ರೆ ಇದನ್ನೆಲ್ಲ ಅದು ಒಂದು ಭಯ, ಇದನ್ನ
ಬಲ ಕೊಡೋದು. ಎದುರಿಸ್ಬಿಟ್ಟು ಭಯ ಇಲ್ದಿರ.
ಏನೇ ಬರಲಿ ಇದನ್ನ ಎದುರ್ಸೋಣ ಅಂತ.
ಎದುರಿಸೋಣ ಅಂತ.
ಹ್ಞೂ.
ಇದೆಲ್ಲ ಇದ್ರೆ ಪರವಾಗಿಲ್ಲ ನನಗೆ ಭಗವಂತ ನನ್ನ ಜೊತೆ, ಪರಮಾತ್ಮ ನನ್ನ ಜೊತೆ ಇದ್ದಾನೆ, ನನಗೇನಾಗಲ್ಲ, ನಾನು ಹೋಗ್ತಾ ಇರೋದು ಭಗವಂತನ ಒಂದು ಸೇವೆಗೋಸ್ಕರ ಹೋಗ್ತಾ ಇರೋದು, ಅದಕ್ಕೋಸ್ಕರ ನನಗೆ ಇದೆಲ್ಲ ಬಂದರೆ ನನಗೇನು ನನಗೇನು ಸಮಸ್ಯೆ ಇಲ್ಲ,
ಹಾ. ಇದೆಲ್ಲ ಸಹಜ.
ಇಲ್ಲ.
ಇದೆಲ್ಲ ನನಗೇನು ಇದಿಲ್ಲ, ನನಗೆ ನಾನು ಭಯ ಪಡಲ್ಲ, ಇದಕ್ಕೆ ಭಯ ಪಡೋದು ನಾನು ಹಿಂತಿರುಗಲ್ಲ,
ಭಯ ಪಡ.
ಹೌದು.
ಆದರೆ ನಾನು ಹೆದರಿಸ್ತೀನಿ ಇದೆಲ್ಲ.
ಹ್ಮ್.
ಅದು ಇದೆಲ್ಲ ಏನಾಗುತ್ತೆ ಅಂದರೆ ಒಂದು ಇದು ಎಕ್ಸಸೈಸ್ ಥರ ಆಗುತ್ತೆ ಅವ್ರಿಗೆ, ಮೈಂಡ್ಗೆ ಎಕ್ಸಸೈಸು,
ಹಾ.
ಮೈಂಡ್ ಮನಸ್ಸಿಗೆ.
ವ್ಯಾಯಾಮ ಥರ ಮನಸ್ಸಿಗೆ ಬಲ ಕೊಡೋ ಒಂದು
ಆಕ್ಟಿವಿಟಿ.
ಹ್ಞೂ.
ಉತ್ತಮವಾದ ಒಂದು ಇದು ಅಭ್ಯಾಸ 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 ಮಾಡ್ಕೊಳ್ಳೋದು.
ಅಭ್ಯಾಸ.
ಇದರ ಉದ್ದೇಶ ದೇವರಲ್ಲಿ ಶ್ರದ್ಧೆ ಬೇರೆ,
ಹಾ, ಇಂಟ್ರೆಸ್ಟ್.
ಹಾಂ.
ದೇವರ ಸೇವೆ ಮಾಡೋದಕ್ಕೆ ಒಂದು ಶ್ರದ್ಧೆ ಬರುತ್ತಲ್ಲ,
ಶ್ರದ್ಧೆ ಬರಬೇಕು.
ಹಾ.
ಇಲ್ಲ.
ಬೇರೆ ಸಾಮಾನ್ಯ ಮನುಷ್ಯರೆಲ್ಲ ಹೋದ್ರೆ ಅಲ್ಲಿ ವಾಪಸ್ ಬಂದ್ಬಿಡ್ತಾರೆ, ಶ್ರದ್ಧೆ ಇರಲ್ಲ ಅವ್ರಿಗೆ. ಆ ಶ್ರದ್ಧೆ ಇರೋದ್ರಿಂದ ಏನಾಗುತ್ತೆ, ಶ್ರದ್ಧೆ ಇಲ್ಲದಿದ್ರೆ ಏನಾಗುತ್ತೆ, ವಾಪಸ್ ಬಂದ್ಬಿಡ್ತಾರೆ.
ವಾಪಸ್ ಬರ್ಬೇಕಾಯ್ತು.
ಆದ್ರೆ ದೇವ್ರು ನೋಡ್ಕೊಂತಾರೆ, ಬಿಡಪ್ಪ ನಮ್ಗೇನಾದ್ರು ವಾಪಸ್ ಬಂದ್ಬಿಡ್ತಾರೆ. ಆದ್ರೆ ಇವರು ದೇವ್ರ ಮೇಲೆ ಶ್ರದ್ಧೆ ಇರೋದ್ರಿಂದ ಏನಾಯ್ತು, ಇವ್ರು ಮಾನಸಿಕವಾಗಿ ಶರೀರ ಶಕ್ತಿ ತಗೊಂಡ್ರು.
ಬಟ್
ಶಕ್ತಿ ತಗೊಂಡು ಆ ಕಾಡುಗಳಲ್ಲಿ, ಗುಹೆಗಳಲ್ಲಿ, ಅಲ್ಲಿ ಹಾವಿದ್ರೇನು ಸರಿ, ಅಲ್ಲಿ ಏನಾದರೂ ಏನು ನರಿ
ಹಾಂ.
ಏನಿದ್ರು ಸರಿ.
ಇದ್ರೇನು ಸರಿ, ಅವರು ಓಡಾಡ್ತಾನೆ ಇದ್ರು, ಹೋಗ್ತಾನೆ ಇದ್ರು, ನಡ್ಕೊಂಡು ಹೋಗ್ತಾನೆ ಇದ್ರು. ಹಾಗೆಯೇ ಭಗವಂತನ ಸಂದೇಶವನ್ನು ಅಲ್ಲಿನ ನಿವಾಸಗಳಿಗೆ ಉಪದೇಶ ಮಾಡುವುದು ಆಗಿದೆ.
ಹ್ಞೂ.
ಅಲ್ಲೇ ಆ ಥರ ಅದೇನು ಮಾಡಿದ್ರು, ಅಲ್ಲಿ ಪ್ರಚಾರ ಮಾಡೋಕ್ಕೂ ಶುರು ಮಾಡ್ಕೊಂಡ್ರು.
ಶುರು ಮಾಡಿದ್ರು.
ಮಾಡಕ್ಕೆ ಶುರು ಮಾಡಿಬಿಟ್ರು.
ಈಗ ನಮ್ಮ ಇದರಲ್ಲಿ ಏನಾಯ್ತು ಅಂದರೆ, ಏನಿದೆ ಅಂದರೆ, ಇದು ಏನಪ್ಪ ಅದು, ಎತ್ತಿನ ಗಾಡಿ ಕಟ್ಬಿಟ್ಟು ಹಿಂದ್ಗಡೆ ದೇವ್ರಿರುತ್ತೆ, ಹಿಂದ್ಗಡೆ ದೇವಾಲಯ ಥರ ರೆಡಿ ಮಾಡ್ಕೊಂಡ್ಬಿಡ್ತಾರೆ.
ಹಾಂ, ಹೌದು. ಹಾಂ,
ಪ್ರಭುಪಾದ ಪುಸ್ತಕಗಳು ಇಟ್ಕೊಂಡು ಎಲ್ಲರಿಗೂ ಕೊಡ್ತಾ ಇರ್ತಾರೆ. ಹಳ್ಳಿ ಹಳ್ಳಿಗೂ ಹೋಗ್ತಾರೆ.
ಕೊಡ್ತಾ ಇರ್ತಾರೆ.
ಹಾಂ.
ಪಾದಯಾತ್ರ ಅಂತ ಹೇಳ್ತಾರೆ, ಪಾದಯಾತ್ರ.
ಪಾದಯಾತ್ರೆ, ಪಾದಯಾತ್ರೆ.
ಈ ಇವರು ಲೋಕನಾಥ್ ಗೋಸ್ವಾಮಿ ಮಹಾರಾಜು
ಗೊತ್ತು. ಹಾಂ, ಹೌದು.
ಹಾಂ ಹಾಂ.
ಅವರು ಏನು ಅದಕ್ಕೆ,
ಜೈನರು ಜಾಸ್ತಿ, ಜೈನರು.
ಜೈನರಲ್ಲ, ನಮ್ಮ ಜನನೇ
ಅಲ್ಲಮ್ಮ ನಮ್ಮವರು ನಮ್ಮ ಇಸ್ಕಾನಲ್ಲಿ
ನಮ್ಮ ಜನನೇ ಮಾಡ್ತಾರೆ.
ಇಸ್ಕಾನಾಗೆ ಮಾಡ್ತಾರ.
ಜೈನ್ರವ್ರು ಏನಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗೋದು ಅವ್ರು ಅಷ್ಟೇ.
ಏನಿಲ್ಲ. ಅದೇ
ಅದೇ ಈ ಪಾದಯಾತ್ರೆನೇ
ಇವರು
ನಮ್ದು
ನಡ್ಕೊಂಡು ಹೋಗೋದು.
ನಮ್ಮ ಯಾತ್ರೆಗೆ
ಪಾದಯಾತ್ರೆಯಲ್ಲಿ ಏನು ಮಾಡ್ತಾರೆ,
ಹಾಂ.
ಹೋಗ್ತಾರಲ್ಲ.
ಒಂದು ಇದು ಎತ್ತಿನ ಗಾಡಿ ಇರುತ್ತೆ,
ಕಟ್ಬಿಟ್ಟು.
ಹ್ಞೂ
ಎತ್ತಿನ ಗಾಡಿಯಲ್ಲಿ ಮುಂದೆ ಒಬ್ಬರು ಭಕ್ತರು ಕೂತ್ಕೊಂತಾರೆ,
ಹಾಂ.
ಹಾಂ.
ಅವರು ಓಡಿಸ್ತಾ ಇರ್ತಾರೆ.
ಹಾಂ.
ಹಿಂದ್ಗಡೆ ಬಂದು 4-5 ಜನ ಕೂತ್ಕೊಂತಾರೆ.
ಹಾಂ.
ಅವ್ರೇನು ಮಾಡ್ತಾರೆ, ಬುಕ್ಸ್ ಇಟ್ಟಿರ್ತಾರೆ, ಪ್ರಭುಪಾದ ಪುಸ್ತಕ ಬಂದು
ಹಾಂ.
ಇದು ಮಾಡ್ತಾರೆ, ವಿನಿಯೋಗ
ವಿನಿಯೋಗ ಮಾಡ್ತಾರೆ.
ಹಾಂ, ಡಿಸ್ಟ್ರಿಬ್ಯೂಷನ್.
ಮಾಡ್ತಾರೆ,
ಆಮೇಲೆ ದೇವರು ಇದು ಗೌರ್ನಿತಾಯಿ ಹಿಂದ್ಗಡೆ ವಿಗ್ರಹ ಇರುತ್ತೆ.
ಹಾಂ.
ಪ್ರತಿದಿನ ಬೆಳಗ್ಗೆ ದೇವಸ್ಥಾನದಲ್ಲಿ ಹೆಂಗೆ ಪೂಜೆ ಮಾಡ್ತಾರೋ ಅಲ್ಲೇ ಹಂಗೆ ಪೂಜೆ ಮಾಡ್ತಾರೆ.
ಹಾಂ.
ಒಂದೊಂದು ವಿಲೇಜ್ಗೆ ಹೋದ್ರೆ ಯಾರೋ ಒಬ್ಬರು ಆಶ್ರಯ ಕೊಡ್ತಾರಲ್ಲ,
ಕೊಡ್ತಾರೆ.
ಕೊಡ್ತಾರೆ.
ನಮ್ದು ಒಂದು ಕಲ್ಯಾಣ ಮಂಟಪ ಇದೆ, ಇಟ್ಕೊಳ್ಳಿ ನೀವು ಒಂದಿನ ಅಲ್ಲೇ ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಯಾರು ನಮ್ಮದು ಮನೆ ಇದೆ ಇಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತಾರೆ.
ಹೌದು.
ಹಾಂ.
ಆ ಥರ ಅಲ್ಲಲ್ಲಿ ಮನೆಯಲ್ಲೋ ಇಲ್ಲ ಛತ್ರದಲ್ಲೋ ಇಲ್ಲ ಎಲ್ಲ ಬೆಟ್ಟದಲ್ಲೋ, ಬೆಟ್ಟದ ಹತ್ರ
ಎಲ್ಲ.
ಹಾಂ.
ಅಲ್ಲಿ ಉಳ್ಕೊಂಡು ಏನು ಮಾಡ್ತಾರೆ, ಅವ್ರು ಅಲ್ಲೇ ಪ್ರಸಾದ ಮಾಡಿಕೊಂಡು ಅಲ್ಲೇ ದೇವ್ರಿಗೆ ಆರತಿ ಮಾಡಿಕೊಂಡು ಪ್ರಸಾದ ವಿನಿಯೋಗ ಮಾಡ್ತಾ ಇರ್ತಾರೆ.
ಹಾಂ, ಆರತಿ ಮಾಡಿ ಎಲ್ಲ ಮಾಡಿ
ಆಮೇಲೆ ಸಾಯಂಕಾಲದ ಹೊತ್ತು ಕೀರ್ತನೆ ಮಾಡ್ತಾರೆ.
ಕೀರ್ತನ
ಹಾಂ.
ಆಮೇಲೆ ಪ್ರಚಾರನ ಮಾಡೋದು. ಇದು ಇದು ಭಾಗವತ ಭಗವದ್ಗೀತೆ ಎಲ್ಲರಿಗೂ ಹೇಳ್ತಾರೆ. ಈ ಥರ ನಾರದ ಮುನಿಗಳು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನಾರದ ಮುನಿ ಈ ಥರ ಮಾಡಿದ್ರು.
ಹಾಂ.
ನಾಳೆ
ಚೈತನ್ಯ ಮಹಾಪ್ರಭುನು ಏನು ಮಾಡಿದ್ರು ಅಂದರೆ, ಜಾರ್ಖಂಡ್ ಅನ್ನೋ ಒಂದು ಇದರಲ್ಲಿ,
ಹಾಂ.
ಹ್ಞೂ
ಜಾರ್ಖಂಡ್ ಅಂತ ಒಂದು ರಾಷ್ಟ್ರ ಇದೆ, ಸ್ಟೇಟು, ಅಲ್ಲಿ ಹೋಗುವಾಗ ಇದು ಭಗವಂತ ಇದು ನಾಟ್ಯ ಮಾಡಿಕೊಂಡು ಭಗವಂತನ ಹರಿನಾಮ ಹೇಳ್ತಾ ಇರುವಾಗ ಹುಲಿ, ಜಿಂಕೆ
ಹಾಂ. ಹಾಂ. ಹಾಂ.
ಹ್ಞೂ.
ಮತ್ತೆ ಏನು ನರಿ
ಹಾಂ.
ಎಲ್ಲ ಪ್ರಾಣಿಗಳು
ಎಲ್ಲ ಪ್ರಾಣಿಗಳು ಸೇರಿಕೊಂಡು ಡ್ಯಾನ್ಸ್
ಹಾಂ.
ಅದು ಡ್ಯಾನ್ಸ್
ಆಡಿ ಅದು ಹರಿನಾಮ ಹೇಳ್ತಂತೆ.
ಹಾಂ.
ಸೊ ಸನ್ಯಾಸಿಗಳು ಮುಖ್ಯವಾದ ಒಂದು ಇದು ಏನಂದರೆ ಸೇವೆ ಏನಂದರೆ ಪ್ರಚಾರ ಮಾಡೋದು.
ಪ್ರಚಾರ ಮಾಡೋದು.
ಎಲ್ಲಿಗೋದ್ರೂ ಪ್ರಚಾರ ಮಾಡ್ತಾ ಇರ್ತಾರೆ, ಅದೇ ಅವರ ಮುಖ್ಯವಾದ ಪ್ರಚಾರ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸೊ ಇಲ್ಲಿ ಹೇಳ್ತಾರೆ, ಚೈತನ್ಯ ಮಹಾಪ್ರಭುಗಳು ಈ ವರ್ತಮಾನ ಯುಗದಲ್ಲಿ ಅಂತಹ ಅಪ್ಪಟ ಸನ್ಯಾಸಿಯಾಗಿದ್ದಾರೆ. ಅವರು ಸನ್ಯಾಸಿ ಅಂದರೆ ಅವ್ರದ ಉದಾಹರಣೆ.
ಒಳ್ಳೆ ಇದು
ಅವರು ಈ ಥರ ಇರಬೇಕು ಅಂತೇಳಿ,
ಉದಾಹರಣೆ.
ಅಷ್ಟೇ. ಹ್ಞೂ.
ಸನ್ಯಾಸಿಯಾಗಿರ್ಬೇಕು ಅಂತೇಳಿ ಅವ್ರು ತೋರಿಸ್ಕೊಟ್ರು ಎಲ್ಲರಿಗೂ. ಯಾಕಂದರೆ ಚೈತನ್ಯ ಮಹಾಪ್ರಭು ತುಂಬ ಸ್ಟ್ರಿಕ್ಟು ಸನ್ಯಾಸಿ. ಇದರಲ್ಲಿ ಸನ್ಯಾಸಿ ಜೀವನದಲ್ಲಿ ಯಾವ ಒಂದು ಹೆಣ್ಣನ್ನು ನೋಡಲ್ಲ, ಹೆಣ್ಣು ಬಂದು ಎದುರಿಗೆ ಅವ್ರ ಎದುರಿಗೆ ಬಂದು ಪ್ರಣಾಮ ಮಾಡಬಾರ್ದು, ದೂರದಿಂದ ಹೋಗಿ ಪ್ರಣಾಮ ಮಾಡಬೇಕು.
ಹಾಂ. ಹಾಂ. ಹಾಂ.
ಆ ಥರ ಅವರು ಚೈತನ್ಯ ಮಹಾಪ್ರಭು ಪಕ್ಕಾ ಸನ್ಯಾಸಿಯಾಗಿ ಫಾಲೋ ಮಾಡಿದ್ರು ಸ್ಟ್ರಿಕ್ಟಾಗಿ. ಅವರು ಇದೇ ರೀತಿ ಹುಲಿ, ಕರಡಿ, ಹಾವುಗಳ, ಜಿಂಕೆ, ಅನೇಕಲ ಮತ್ತು ಇತರ ಎಷ್ಟು ಕಾಡು ಪ್ರಾಣಿಗಳಿಗೂ ಕೂಡ ಜ್ಞಾನ ಅವರು ಮನುಷ್ಯರಿಗೆ ಕೊಟ್ಟಿಲ್ಲ. ಕೃಷ್ಣ ಭಕ್ತಿ ಇವ್ರಿಗೂ
ಹಾಂ,
ಪ್ರಾಣಿ ಪ್ರಾಣಿಗಳಿಗೂ.
ಪ್ರಾಣಿಗಳಿಗೂ ಕೊಟ್ಟರು. ನರಿಗೆ, ಹಾವುಗಳಿಗೆ, ಕರಡಿಗೆ, ಜಿಂಕೆಗಳಿಗೆ, ಇನ್ನೆಷ್ಟೋ ಪ್ರಾಣಿಗಳಿಗೆಲ್ಲ ಜ್ಞಾನ ಕೊಟ್ರಂತೆ, ಜ್ಞಾನ ಅರಿವು ಕೊಟ್ರಂತೆ, ಅರಿವು ಭಕ್ತಿ ಬಗ್ಗೆ ಅರಿವು ಕೊಟ್ರಂತೆ. ಈ ಕಲಿಯುಗದಲ್ಲಿ ಸಾಮಾನ್ಯ ಮನುಷ್ಯರಿಗೆ ಸನ್ಯಾಸವನ್ನು ನಿಷೇಧಿಸಲಾಗಿದೆ. ಅದಕ್ಕೆ ಸನ್ಯಾಸಿ ಬಂದು ಸಾಧಾರಣವಾದ ಮನುಷ್ಯರಿಗೆಲ್ಲ ಕೊಡಲ್ಲ. ಅವ್ರು ಕೊಟ್ಟರೆ ಅವ್ರಿಗೆ ಶ್ರದ್ಧೆ ಇರಲ್ಲ, ವೈರಾಗ್ಯ ಇರಲ್ಲ.
ಹಾ.
ಆಮೇಲೆ ಮತ್ತೆ ಇದು ಶಾಸ್ತ್ರ ಸೇವೆಯಲ್ಲಿ ಏನು ಅಧ್ಯಯನ ಮಾಡಿರಲ್ಲ ಅವರು.
ಮಾಡಲ್ಲ.
ಅದಕ್ಕೆ ಅಂತ ಅವ್ರಿಗೆ ಸನ್ಯಾಸಿ ಕೊಡಲ್ಲ. ಅವ್ರು ಕೊಟ್ಟರೆ ಏನು ಮಾಡ್ತಾರೆ, 2 ದಿನ 3 ದಿನ ಕಾವಿ ಬಟ್ಟೆ ಹಾಕೊಂಡು ಓಡಾಡ್ತಾರೆ. ಆಮೇಲೆ ಯಾವುದೋ ಒಂದರಲ್ಲಿ ಅವರು ಇದಾಗ್ಬಿಡ್ತಾರೆ, ಭದ್ರ ಆಗ್ಬಿಡ್ತಾರೆ.
ಆಮೇಲೆ ಅಲ್ಲೇ ಇದ್ದೋಗ್ತಾರೆ.
ಹಾ.
ಹೆಣ್ಣು ನೋಡಿ ಭದ್ರ ಆಗ್ಬೋದು, ದುಡ್ಡು ನೋಡಿ ಭದ್ರ ಆಗ್ಬೋದು, ಒಂದು ಆಕರ್ಷಣವಾದ ಒಂದು ದೊಡ್ಡ ಬಿಲ್ಡಿಂಗ್ ನೋಡಿ ಭದ್ರ ಆಗ್ಬೋದು, ಇಲ್ಲ ಬೇರೆ ಏನೋ ಇಂದ್ರಿಯ ಆಸೆಗಳಲ್ಲಿ ಭದ್ರ ಆಗ್ಬಿಡ್ತಾರೆ.
ಇಂದ್ರಿಯ ಆಸೆ.
ಅದಕ್ಕೆ ಸಾಮಾನ್ಯವ್ರಿಗೆ ಸನ್ಯಾಸಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರಚಾರಕ್ಕಾಗಿ ಹುಡುಗಿಯನ್ನು ಬದಲಾಯಿಸುವುದನ್ನು ಮೂಲದ ಆದರ್ಶ ಸನ್ಯಾಸಿಗಿಂತ ಭಿನ್ನನಾಗಿದ್ದಾನೆ.
ಹ್ಞೂ. ಹರೇ ಕೃಷ್ಣ ಮಾಡಮ್ಮ, ಏನಮ್ಮ?
ಹರೇ ಕೃಷ್ಣ. ಓಹೋ ಓಹೋ.
ಮಾಡು,
ಇದು
ಹರಿಬೋಲ್.
ಆದರೂ ಸಾಮಾಜಿಕ ಸಂಬಂಧವನ್ನು ಸಂಪೂರ್ಣವಾಗಿ ತಡೆಯಲು ದೃಢವ್ರತವನ್ನು ಕೈಗೊಳ್ಳಬೇಕು.
ಇದು ಮಾಡ್ತೇನೆ.
ಅದೇ ಈ యొక్క ಇದು ದೇಹದ ಸಂಬಂಧವನ್ನು. ಹರೇ ಕೃಷ್ಣ ಪ್ರಭು ಪ್ರಭು ಪ್ರಭುವನು.
ಪ್ರಭು ಪ್ರಭು ಅನ್ಬೇಕು.
ಪ್ರಭು ಅನ್ಬೇಕು.
ಓ ಗುಡ್, ವೆರಿ ಗುಡ್.
ಹ್ಞೂ.
ಸೊ ಈ ಥರ ಸನ್ಯಾಸಿಗಳು ಬಂದು ಸಾಧಾರಣವಾದ ವ್ಯಕ್ತಿಗಳಿಗೆ ಇದು ಇದಾಗಲ್ಲ, ಇದು ಒಂದು ಸರಿಯಾದ ಒಂದು ಭಕ್ತಿ ಸೇವೆ ಅಲ್ಲ ಅವ್ರಿಗೆ, ಅದು ಇದು ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಆಗಾಗಲೂ ಹುಡುಗಿನ ಚೇಂಜ್ ಮಾಡೋದು, ಹೆಂಡತಿಗಳನ್ನ ಚೇಂಜ್ ಮಾಡೋದು, ಇದೆಲ್ಲ ಸನ್ಯಾಸಿಗಳಿಗೆ ಬರೋ ಒಂದು ರೀತಿ ನೀತಿನೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ.
ಓ. ಮಾಯ.
ಭಗವಂತನ ಸೇವೆಗಾಗಿಯೂ ಬದುಕನ್ನು ಅರ್ಪಿಸಬೇಕು.
ಹಾಂ.
ಹುಡುಗಿಯನ್ನು ಬದಲಾಯಿಸುವುದು ಕೇವಲ ಸಂಪ್ರದಾಯ ಅಷ್ಟೇ. ಚೈತನ್ಯ ಮಹಾಪ್ರಭುಗಳು ಸನ್ಯಾಸಿ ಹೆಸರನ್ನು ಸ್ವೀಕರಿಸಲಿಲ್ಲ. ಚೈತನ್ಯ ಮಹಾಪ್ರಭುಗಳಿಗೆ ಜಾಡಿನಲ್ಲಿ ಸಾಗುವ ಸನ್ಯಾಸಿ ಎಂದು ಹೇಳಿಕೊಳ್ಳುವವರು ಈ ಕಲಿಯುಗದಲ್ಲಿ ತಮ್ಮ ಹಿಂದಿನ ಹೆಸರನ್ನು ಬದಲಾಯಿಸಿಕೂಡದು. ಈ ಯುಗದಲ್ಲಿ ಭಗವಂತನ ಪವಿತ್ರ ಮಹಿಮೆಯನ್ನು ಕೇಳುವ, ಕೀರ್ತನ ಮಾಡುವ ಭಕ್ತಿ ಸೇವೆಯನ್ನು ಒತ್ತಾಯಪೂರ್ವಕವಾಗಿ ಸಲಹಾ ಮಾಡಲಾಗಿದೆ. ಸೊ ಇಲ್ಲಿ ಚೈತನ್ಯ ಮಹಾಪ್ರಭುಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಚೈತನ್ಯ ಮಹಾಪ್ರಭು ಅವರು ಭಗವಂತ ಅಂತಾರೆ ಯಾರಿಗೂ ಹೇಳಿಲ್ಲ. ಅವ್ರು ಚೈತನ್ಯ ಮಹಾಪ್ರಭು ಅವತಾರ ತಗೊಂಡಾಗ ನಾನು ಭಗವಂತ ಅಂತ ಯಾರಿಗೂ ಹೇಳಿಲ್ಲ.
ಹಾಂ.
ಅದೇ ರೀತಿಯಲ್ಲಿ ಸಾಗುವ ಸನ್ಯಾಸಿ ಹೇಳಿಕೊಳ್ಳುವವರು ಈ ಕಲಿಯುಗದಲ್ಲಿ ತಮ್ಮ ಹಿಂದಿನ ಹೆಸರನ್ನು ಬದಲಾಯಿಸಕೂಡದು.
ಹ್ಞೂ.
ಸೊ ಕೆಲವರು ಏನು ಮಾಡ್ತಾರೆ, ಸನ್ಯಾಸಿಗಳು ಹೆಸರು ಚೇಂಜ್ ಮಾಡಿಕೊಂಡು ಮೋಸ ಮಾಡೋದು, ಜನರದ್ದು ದುಡ್ಡಿಸ್ಕೊಳ್ಳೋದು, ಆಮೇಲೆ ಅವ್ರಿಗೆ ಶಾಸ್ತ್ರದ ಬಗ್ಗೆ ಏನೂ ಗೊತ್ತಿರಲ್ಲ, ಅವ್ರು ಇಷ್ಟಕ್ಕೆ ಹೇಳ್ತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ.
ಮೋಸ. ಹ್ಞೂ.
ಸೊ ಚೈತನ್ಯ ಮಹಾಪ್ರಭುಗಳು ಸನ್ಯಾಸಿ ಹೆಸರನ್ನು ಅವರು ಸ್ವೀಕಾರ ಮಾಡಲಿಲ್ಲ.
ಹಾಂ.
ಚೈತನ್ಯ ಮಹಾಪ್ರಭು ಅದೇ ಹೆಸರು ಇಟ್ಕೊಂಡ್ರು, ಅವರು ಸನ್ಯಾಸಿ ಹೆಸರನ್ನು ಬೇರೆ ಹೆಸರನ್ನು ಸ್ವೀಕಾರ ಮಾಡ್ಕೊಂಡಿಲ್ಲ, ತಗೊಂಡಿಲ್ಲ.
ಸ್ವೀಕಾರ.
ಈ ಕಡೆ ತಮ್ಮ ಹಿಂದಿನ ಹೆಸರನ್ನು ಈ ಯುಗದಲ್ಲಿ ಭಗವಂತನ ಪವಿತ್ರ ಮಹಿಮೆಯನ್ನು ಕೇಳುವ, ಕೀರ್ತನೆ ಮಾಡುವ ಭಕ್ತಿ ಸೇವೆಯನ್ನು ಒತ್ತಾಯಪೂರ್ವಕವಾಗಿ ಸಲಹಾ ಮಾಡಲಾಗಿದೆ. ಇಲ್ಲಿ ಏನು ಶಿಫಾರಸು ಮಾಡಿದ್ದಾರೆ ಅಂದರೆ, ಈ ಯುಗದಲ್ಲಿ, ಕಲಿಯುಗದಲ್ಲಿ ಯಾವ್ದಾನ ಒಂದು ವೃಂದಾವನದಲ್ಲೋ ಮಾಯಾಪುರದಲ್ಲೋ ಸೆಟ್ಲ್ ಆಗ್ಬಿಟ್ಟು ಅಲ್ಲಿ ಡೈಲಿ ಜಪ ಮಾಡೋದು, ಭಕ್ತರ ಜೊತೆ ಸಾಂಗತ್ಯ ಮಾಡೋದು, ಭಕ್ತರ ಹೇಳೋ ಶ್ರವಣ ಮಾಡೋದು,
ಇದು ಪ್ರೀಚಿಂಗ್ ಮಾಡೋದು.
ಹ್ಮ್.
ಮತ್ತು ಪ್ರಚಾರ ಮಾಡೋದು, ಮತ್ತು ಪುಸ್ತಕ ವಿನಿಯೋಗ ಮಾಡೋದು, ಇದನ್ನೇ ಶಿಫಾರಸ್ ಮಾಡೋದು.
ಹ್ಮ್.
ಕಾಡಿಗೆ ಹೋಗೋದು ಇದನ್ನೆಲ್ಲ ಅವ್ರು ನಾರದ ಮುನಿ ಅಂಥವ್ರಿಗೆ ಮಾತ್ರನೇ ಇದೆಲ್ಲ.
ಇಲ್ಲ,
ಯಾಕಂದರೆ ಅವರು ಶುದ್ಧ ಭಕ್ತರು, ಭಗವಂತನ ಅಂಶಗಳು ಅವರೆಲ್ಲ.
ಹಾ.
ಅವರೆಲ್ಲೋದ್ರೂ ಇದಾಗ್ತೈತೆ.
ಅವ್ರಿಗೆ ಎಲ್ಲಿ ಏನೇ ಅವ್ರಿಗೆ ಯಾವ ಥರ ಸೇವೆ ಬೇಕಾದರೂ ಮಾಡೋಕೆ ರೆಡಿಯಾಗಿರ್ತಾರೆ. ನಮ್ಮಂಥವ್ರಿಗೆ ಅದು ಇದೆಲ್ಲ ಶಿಫಾರಸ್ ಮಾಡಲ್ಲ. ಅದಕ್ಕೆ ನೀವೇನು ಮಾಡ್ತೀರಾ, ಒಂದು ಆಶ್ರಮದಾಗ ಹೋಗಿ ಅಲ್ಲಿ ನೀವು ಭಕ್ತಿ ಸೇವೆ ನಿಮ್ಮ ಸಾಧನ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂದರೆ ಅವರು ಪಾರಿವ್ರಾಜಕಾಚಾರ್ಯರು. ಸನ್ಯಾಸದಲ್ಲಿ 4 ಸ್ಟೇಜ್ ಇದೆ: ಕುಟೀಚ, ಪಾರಿವ್ರಾಜಕಾಚಾರ್ಯ, ಪರಮಹಂಸ ಅಂತ ಇನ್ನೊಂದೇನೋ ಇದೆ.
ಹಾಂ
4 ಸ್ಟೇಜಸ್ ಇದೆ. ಇದರಲ್ಲಿ ಇವರು ಹೈಯೆಸ್ಟ್ ಸ್ಟೇಜಲ್ಲಿ ಇರ್ತಾರೆ, ಇವರು ಸನ್ಯಾಸಿ ಸ್ಟೇಜಲ್ಲಿ. ಸೊ ಪವಿತ್ರ ಕ್ಷೇತ್ರದಲ್ಲಿ ಕುಳಿತು, ಅಂತ ವೃಂದಾವನದ ಕ್ಷೇತ್ರದಲ್ಲಿ ಕುಳಿತು ನಾವು ಇದೆಲ್ಲ ಕಲ್ತ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. 14ನೇ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಹೀಗೆ ಪ್ರಯಾಣ ಮಾಡುತ್ತಾ ನಾನು ದ್ರುಹಿಕವಾಗಿ ಮಾನಸಿಕವಾಗಿ ದನಿದೇನು, ನನಗೆ ಬಾಯಾರಿಕೆ ಹಸಿವೆಗಳೆರಡು ಹಗ್ಗಿದ್ದವು.
ಹಾಂ ಹ್ಞೂ ಹಾಂ
ಆದ್ದರಿಂದ ನಾನು ನದಿಯ ಮಾಡುವುದರಲ್ಲಿ ಮಿಂದೆ ನೀರನ್ನು ಕುಡಿದೆ.
ಹಾಂ
ನೀರಿನ ಸಂಸ್ಪರ್ಶದಿಂದ ನನ್ನ ದಣಿವು ಹರಿತು. ಅದೇ ಇವ್ರು ಪ್ರಯಾಣ ಮಾಡುವಾಗ ಬಾಯಾರಿಕೆ ಆಗುತ್ತಲ್ಲ, ಬಾಯಾರಿಕೆ ಆಗುತ್ತೆ, ಹೊಟ್ಟೆ ಹಸಿವು ಆಗುತ್ತೆ.
ನೀರು ಬಾಯಾರಿಕೆ
ಅದಕ್ಕೆ ಏನು ಮಾಡಿದೆ ಇವರು, ಆ ನದಿ ಹಾರ್ತಾ ಇದೆಯಲ್ಲ, ಅದು ನದಿ ನೀರು ತಗೊಂಡು ಕುಡಿದ್ರು.
ನೀರು, ಆ ನೀರು ಕುಡಿದು.
ಅದಕ್ಕೆ ನನಗೆ ನನ್ನ ಬಾಯಾರಿಕೆ ಬಂದು ಕಡಿಮೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅದು 14ನೇ ಶ್ಲೋಕ. 15ನೇ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅದು ಇನ್ನೊಂದು ಹೇಳ್ತಾ ಇದ್ದಾರೆ, ಇದು ಪರಿವ್ರಾಜಕಾಚಾರ್ಯ ಆಧ್ಯಾತ್ಮಿಕ ಜ್ಞಾನದ ಅರಿವನ್ನು ಮೂಡಿಸಲು ಗೃಹಸ್ಥರ ಮನೆಗೆ
ಹಾಂ
ಹೋಗುವನೇ ಏನ ಭಿಕ್ಷಾ ಬೇಡಲಿಕ್ಕಿಲ್ಲ.
ಭಿಕ್ಷೆ ಬೇಡೋದು.
ಓ, ಇದು ಅದನ್ನೊಂದು ಹೇಳ್ತಾ ಇದ್ದಾರೆ. ಪಾರಿವ್ರಾಜಕಾಚಾರ್ಯ ಆಧ್ಯಾತ್ಮಿಕ ಜ್ಞಾನದ ಅರಿವನ್ನು ಮೂಡಿಸಲು ಗೃಹಸ್ಥರ ಮನೆಗೆ ಹೋಗುವನೇ ಏನ ಭಿಕ್ಷಾ ಬೇಡಲಿಕ್ಕಲ್ಲ.
ಬೇಡ
ಓ, ಇದು ಗೃಹಸ್ಥರ ಮನೆಗೆ ಹೋಗೋದು ಏನಕ್ಕೆ ಅಂದರೆ ಅವ್ರಿಗೆ ಕೃಷ್ಣ ಭಕ್ತಿ ಕೊಡೋದಕ್ಕೆ ಹೊರತು ಭಿಕ್ಷೆ ಬೇಡಕ್ಕಲ್ಲ ಅಂತ ಹೇಳ್ತಾ ಇದ್ದಾರೆ, ಅಂತಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ ಬೇಡಕ್ಕಲ್ಲ ಅಂತ ಹೇಳ್ತಾರೆ.
15ನೇ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ತನ್ನ ವೈಯಕ್ತಿಕ ಲಹರಿಗೆ ತಕ್ಕಂತೆ ಯಾರೂ ಧ್ಯಾನ ಮಾಡಬಾರದು.
ಹಾಂ
ಸದ್ಗುರುವೆಂಬ ವಿಶೇಷವಾದ ಮಾಧ್ಯಮದ ಮೂಲಕ ಪವಿತ್ರ ಗ್ರಂಥಗಳ ಪ್ರಮಾಣ ಭೂತವಾದ ಮೂಲವನ್ನು ಆಧರಿಸಿ ಧ್ಯಾನ ಕ್ರಮಗಳನ್ನು ಚೆನ್ನಾಗಿ ಪರಿಪೂರ್ಣವಾಗಿ ತಿಳಿಯಬೇಕು. ಸಕಲ ಜೀವಿಗಳ ಅಂತರ್ಯದಲ್ಲಿ ನೆಲೆಸಿದ ಪರಮಾತ್ಮನ ಧ್ಯಾನಕ್ಕಾಗಿ ತನ್ನ ಪರಿಣಿತ ಬುದ್ಧಿಯನ್ನು ಸರಿಯಾದ ಕ್ರಮದಲ್ಲಿ ಉಪಯೋಗಿಸಬೇಕು.
ಅದು ಗುರುವಿನ ಆದೇಶದಿಂದ ಮಾಡಬೇಕು.
ಅದೇ ಗುರುವಿನ ಆದೇಶಗಳನ್ನ ನಾವು ತೀವ್ರವಾಗಿ ಇದೆಲ್ಲ ಆಚರಿಸಬೇಕು.
ಮಾಡಬೇಕು, ನಾವು ಮಾಡಬೇಕು.
ಇಲ್ಲಾಂದರೆ ಶಾಸ್ತ್ರಗಳ ಪುಸ್ತಕ ಓದಿ ಅದರಿಂದ ನಾವು ಕಲ್ತ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಆಚರಣೆ ಮಾಡ್ಕೊಬೇಕು.
ಓದಿ ತಿಳ್ಕೊಬೇಕು, ಮಾಡಬೇಕು.
ಅದೇ ಸದ್ಗುರು ಉಪದೇಶಗಳನ್ನ ಏನಿದೆಯೋ ಅದನ್ನು ನಾವು ಆಚರಣೆ ಮಾಡ್ಕೊಬೇಕು. ಅದು ಆಚರಣೆ ಮಾಡಿಕೊಂಡು ಅದಕ್ಕೆ ನಾವು ಆಮೇಲೆ ನಾವು ಧ್ಯಾನಕ್ಕೆ ಕೂತ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಧ್ಯಾನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ಗುರುವಿನ ಆದೇಶಗಳನ್ನ ನಾವು ಆಚರಣೆ ಮಾಡಬೇಕು.
ಮಾಡಬೇಕು.
ಧ್ಯಾನ ಮಾಡೋದಕ್ಕೂ ಅಷ್ಟೇ, ಭಕ್ತಿ ಸೇವೆ ಮಾಡೋದಕ್ಕಷ್ಟೇ, ನಮ್ಮ ಸ್ವಂತ ಬುದ್ಧಿ ನಾವು ಯೂಸ್ ಮಾಡಬಾರ್ದು. ಸದ್ಗುರುಗಳು ಏನು ಹೇಳಿದಾರೋ ಅದನ್ನು ಆಚರಣೆ ಮಾಡಬೇಕು. ಸದ್ಗುರುಗಳು ಅಂದರೆ ಇವರ ಸದ್ಗುರು ಯಾರೋ ಇವ್ರಿಗೆ ಇವರು ನಾರದ ಮುನಿಗೆ ಸದ್ಗುರು ಒಂದು ಬ್ರಹ್ಮ.
ಬ್ರಹ್ಮ.
ಬ್ರಹ್ಮ ಅದೇ ನಾರದರ ಶಿಷ್ಯರು ಬಂದು ವೇದವ್ಯಾಸರು.
ಬ್ರಹ್ಮ.
ವೇದವ್ಯಾಸರು ಏನು ಮಾಡಿದ್ರು? ನಾರದರು ಹೇಳದಂಗೆ ಅವರು ಫಾಲೋ ಮಾಡಿದ್ರು, ಅವರೇ
ಕೇಳಿದ್ರು.
ಪಾಲನೆ ಮಾಡ್ತಾರೆ.
ಸದ್ಗುರು. ನಾರದರಿಗೆ ಸದ್ಗುರು ಯಾರಂದ್ರೆ ಬ್ರಹ್ಮ. ಬ್ರಹ್ಮ ಏನು ಹೇಳಿದ್ರು ಅದನ್ನ ಇವ್ರು ಫಾಲೋ ಮಾಡ್ಕೊಂಡು ಬಂದರು.
ಬ್ರಹ್ಮ.
ಅದು ತಕ್ಕಂತೆ ಇವ್ರು ಧ್ಯಾನ ಮಾಡ್ಕೊಂಡು ಬಂದರು. ಸೊ ಧ್ಯಾನ ಮಾಡೋದಕ್ಕೆ ಸದ್ಗುರುವಿನ ಆದೇಶವನ್ನು ಪಾಲಿಸಿ ಭಗವಂತನಿಗೆ ಪ್ರೇಮೆಯ ಸೇವೆಯನ್ನು ಸಲ್ಲಿಸುವ ಭಕ್ತನು ಈ ಪ್ರಜ್ಞೆಯನ್ನು ದೃಢವಾಗಿ ಬೆಳೆಸಿಕೊಳ್ಳುವನು.
ಹಾಂ.
ಸೊ ಇಲ್ಲಿ 9 ವಿಧವಾದ ಭಕ್ತಿ ಸೇವೆ, ಭಕ್ತಿ ಇದು ನಿಲೆಗಳಿವೆ, ಸ್ಟೇಜಸ್ಸು.
ನಿಲಗಳು ಇದೆ.
ಆದೋ ಶ್ರದ್ಧಾ, ಸಾಧು ಸಂಘ, ಭಜನ ಕ್ರಿಯಾ, ಅನರ್ಥ ನಿವೃತ್ತಿ, ನಿಷ್ಠ, ಆಸಕ್ತಿ, ರುಚಿ, ಭಾವ, ಪ್ರೇಮ.
ಹ್ಮ್
ಪ್ರೇಮ.
ಸೊ 9 ಸ್ಟೇಜ್ ಇದೆ. ಆದೋ ಶ್ರದ್ಧಾ ಅಂದರೆ ನಮಗೆ ಭಕ್ತಿ ಸೇವೆ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ನಮಗೆ ಶ್ರದ್ಧೆ ಇರಬೇಕು,
ಹಾಂ. ಇರಬೇಕು.
ಹ್ಮ್
ನಂಬಿಕೆ ಇರಬೇಕು. ಸ್ವಲ್ಪ ಮಟ್ಟಿಗೆ ಆದೋ ಶ್ರದ್ಧೆ, ಸ್ವಲ್ಪ ಮಟ್ಟಿಗೆ. ಇವಾಗ ಒಂದು ರಾಗಿ ಮೂಟೆ ಇದೆ ಅಂದರೆ ರಾಗಿ ಮೂಟೆ ಸ್ವಲ್ಪ ಒಂದು 10 ಕಾಳು ಆದರೂ ನಮಗೆ ಶ್ರದ್ಧೆ ಇರಬೇಕು. ಆ ನಂಬಿಕೆ ಇದ್ರೆ ಏನು ಮಾಡ್ತೀವಿ ನಾವು?
ಇದೆ.
ಹ್ಮ್
ಆ ದೇವಸ್ಥಾನಕ್ಕೆ ಹೋಗ್ತೀರಿ. ಆವಾಗ ಏನಾಗುತ್ತೆ? ಸಾಧು ಸಂಘ ಸಿಗುತ್ತೆ ನಮಗೆ, ಭಕ್ತರ ಜೊತೆ ಸಾಂಗತ್ಯ ಸಿಗುತ್ತೆ.
ಆವಾಗ ಜ್ಞಾನ ಬರೋದು ಅವಾಗೆ.
ಭಕ್ತರು ಏನು ಮಾಡ್ತಾರೆ? ನಮಗೆ ಭಗವಂತನ ಬಗ್ಗೆ ಹೇಳ್ತಾರೆ, ನಮ್ಮ ಮಾನವ ಜೀವನ ಬಗ್ಗೆ ಹೇಳ್ತಾರೆ, ನಮ್ಮ ಗುರಿ ಬಗ್ಗೆ ಹೇಳ್ತಾರೆ. ಇದೆಲ್ಲ ಹೇಳ್ತಾ ಇರುವಾಗ ಏನಾಗುತ್ತೆ ಅವ್ರಿಗೆ? ಸಾಧು ಸಂಘದಲ್ಲಿ ಅವ್ರಿಗೆ ಇಷ್ಟ ಆಗಿ ಏನು ಮಾಡ್ತಾರೆ? ಭಜನ ಕ್ರಿಯೆ ಮಾಡ್ತಾರೆ.
ಮಾಡೋಣ ಅಂತ ಅವ್ರಿಗೆ ಇದು ಮಾಡ್ತಾರೆ.
ಭಜನ ಕ್ರಿಯೆ ಮಾಡ್ತಾರೆ. ಭಜನ ಕ್ರಿಯೆ ಮಾಡುವಾಗ, ಭಜನ ಕ್ರಿಯೆ ಅಂದರೆ ಏನು? ಶಾಸ್ತ್ರಗಳ ಪುಸ್ತಕ ಕೊಡ್ತಾರೆ ಯಾರೊಬ್ರು ಭಕ್ತರು.
ಹಾ.
ಪುಸ್ತಕ ಕೊಟ್ಟು ನೀವು ಇದು ಓದಿ ಚೆನ್ನಾಗಿದೆ, ಆತ್ಮ ಸಾಕ್ಷಾತ್ಕಾರ ಪುಸ್ತಕ ಕೊಡ್ತಾರೆ, ಕೃಷ್ಣ ದೈವೋತ್ತಮ ಪರಮಪುರುಷ ಕೊಡ್ತಾರೆ, ಈಶೋಪನಿಷತ್ತು ಏನೋ ಏನೋ ಒಂದು ಪುಸ್ತಕ ಕೊಟ್ಟರೆ ಅವ್ರು ಅದು ಓದ್ತಾರೆ.
ಓದಿ ಅಂತ
ಹ್ಮ್.
ಅದು ಓದ್ತಾ ಓದ್ತಾ ಅವ್ರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕೆಲವು ತಿಂಗಳಲ್ಲಿ, ಕೆಲವು ವರ್ಷಗಳು ಏನು ಮಾಡ್ತಾರೆ, ಒಳ್ಳೆ ಭಕ್ತರಾಗಿ ಆದೋ ಶ್ರದ್ಧಾ, ಸಾಧು ಸಂಘ, ಭಜನ ಕ್ರಿಯಾ ದೀಕ್ಷೆ ತಗೊಂತಾರೆ ಗುರುಗಳ ಹತ್ರ.
ಅದು ಮಾಡ್ತಾರೆ. ಹಾಂ.
ಗುರುಗಳ ಹತ್ರ ದೀಕ್ಷೆ ತಗೊಂಡು ಏನು ಮಾಡ್ತಾರೆ? ದೀಕ್ಷೆ ತಗೊಂಡು ಮತ್ತೆ ಇದು ಪ್ರಾಕ್ಟೀಸ್ ಅಭ್ಯಾಸ ಮಾಡ್ತಾ ಮಾಡ್ತಾ ಅನರ್ಥಗಳಿರ್ತಲ್ಲ ಹೃದಯದಲ್ಲಿ, ಅದೆಲ್ಲ ನಿವೃತ್ತಿ ಆಗುತ್ತೆ, ಅದೆಲ್ಲ ಹೊರಗಡೆ ಬಂದ್ಬಿಡುತ್ತೆ.
ಪ್ರಾಕ್ಟೀಸ್ ಮಾಡ್ತಾರೆ. ಉದ್ಯೋಗ ಹೊರಗಡೆ ಬಂದು ಕಲ್ಮಶ
ಕಲ್ಮಶ,
ನಮ್ಮ ಮನಸ್ಸಲ್ಲಿ ಕಾಮ ಇದೆ, ಕ್ರೋಧ ಇದೆ, ಲೋಭ, ಮೋಹ, ಮದ, ಮತ್ಸರ್ಯ ಇದೆಲ್ಲ ಹೊರಗಡೆ ಬಂದ್ಬಿಡುತ್ತೆ.
ಏನೈತೆ
ಇಂದ್ರಿಯ ಆಸೆಗಳೆಲ್ಲ ಬಂದ್ಬಿಡುತ್ತೆ.
ಎಲ್ಲ ಹೊರಗಡೆ, ಅದೇ ಕಾಮ, ಇಂದ್ರಿಯಾಸೆ ಅಂದರೆ ಕಾಮ ಎಲ್ಲ ಹೊರಗಡೆ ಬರುವಾಗ ಏನಾಗುತ್ತೆ?
ಅಂದರೆ
ನಿವೃತ್ತಿ ಆಗ್ಬಿಟ್ರೆ ಅವಾಗ ನಾವೇನು ಮಾಡ್ತೀವಿ?
ಹ್ಮ್.
ನಿಷ್ಠವಾಗಿ ಅಂದರೆ, ನಿಷ್ಠ ಅಂದರೆ
ಭಗವಂತ ಸೇವೆಗೆ
ದೃಢ
ಯಾವುದೇ ಒಂದು ನಮ್ಗೆ ಅಡ್ಡಿ ಬಂದರೆ ಭಕ್ತಿ ಸೇವೆನಲ್ಲಿ
ದೃಢ ಮನಸ್ಸು.
ದುಡ್ಡು ಮನಸ್ಸಿಂದ.
ದೃಢವಾದ ಒಂದು ಮನಸ್ಸು. ಯಾವುದೇ ಒಂದು ಅಡ್ಡಿ ಬಂದರೆ ಕೂಡ, ಯಾರೇ ಏನಾದರೂ ನಮಗೆ ಭಕ್ತಿ ಸೇವೆ ಬಗ್ಗೆ ಹೇಳಿದ್ರೆ ಕೂಡ, ಏನಪ್ಪ ಈ ವಯಸ್ಸಲ್ಲಿ ನೀನು ಭಕ್ತಿ ಸೇವೆ ಮಾಡ್ತಾ ಇದೆಯಾ, ಮಾಡಬೇಡ, ಇನ್ನೊಂದು ವಯಸ್ಸಿದೆ, 60 ವರ್ಷ ಆದಮೇಲೆ ಮಾಡು, ಕಣ್ಣುಗಳು ಕಾಣಬಾರ್ದು, ಒಂದು ಕಣ್ಣು ಹೋಗ್ಬಿಡ್ಬೇಕು, ಒಂದು ಕಣ್ಣು ಇದು ಏನಾದ್ರು ಇದು ಕ್ಯಾಟ್ರಾಕ್ಟ್ ಆಗ್ಬಿಡ್ಬೇಕು, ಇನ್ನೊಂದು ಕಣ್ಣು ಇದಾಗಬೇಕು, ಆಮೇಲೆ ನಿನಗೆ ಕೂದಲೆಲ್ಲ ಬಿಳಿ ಕೂದಲು ಬರಬೇಕು, ಅದಾದ್ಮೇಲೆ ಕೂತ್ಕೊಂಡ್ರೆ ನೀನು ಇರಬಾರ್ದು, ಎದ್ರೆ ಕೂತ್ಕೋಬಾರ್ದು, ಸೊಂಟ ನೋವು ಇರಬೇಕು,
ಅಂತ.
ಅಂತ ಇದ್ರಾಗ ಮಾಡ್ಬೇಕು.
ಅಂಥ ಟೈಮಲ್ಲಿ ನೀನು ಮಾಡಪ್ಪ ಅಂತ ಹೇಳ್ತಾರೆ.
ಆ ಟೆಸ್ಟಲ್ಲಿ
ಹಾ.
ಅಂದ್ರೆ ಏನರ್ಥ? ಆ ಟೈಮಲ್ಲಿ ಅದೆಲ್ಲ ಬಂದಿರುತ್ತೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ಹೌದು.
ಇವಾಗ ನೋಡಿ ಕೆಳಗಡೆ ಕೂತ್ಕೊಳಕ್ಕಾಗಲ್ಲ ನಮ್ಮ ಕೈಲಿ, ಇದು ಕೆಳಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ನಿಂತ್ಕೊಂಡು ಮೈ ಬಗ್ಸಿ ಕೆಲಸ ಮಾಡೋಕ್ಕಾಗಲ್ಲ ಈ ವಯಸ್ಸಲ್ಲಿ.
ಹೌದು.
ಅಂತ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ.
ದೇವಸ್ಥಾನಕ್ಕೆ ಹೋಗೋಕೆ ಆಗಲ್ಲ ಇವಾಗ, ಆಗಲ್ಲ
ಅಂತ ಸಮಯದಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಇವಾಗ ಇವರೆಲ್ಲ ಸಾಮಾನ್ಯ ಜನರು ಹೇಳೋದು ಅದನ್ನೇ, ಆವಾಗ ಮಾಡ್ರಿ, ಇವಾಗ ಮಾಡಬೇಡಿ, ಇವಾಗೆಲ್ಲ ವಯಸ್ಸಿಲ್ಲ ನಿಮಗೆ ಅಂತ ಹೇಳಿ. ಹಂಗೆ ಮಾಡಿ ಮಾಡಿ ತುಂಬ ಜನ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾವು ಅವಾಗ ಏನು ಮಾಡ್ತೀವಿ, ನಿಷ್ಠವಾಗಿರ್ತೀರಲ್ಲ ನಾವು, ನಾವು ದೀಕ್ಷೆ ತಗೊಂಡಿರ್ತೀರಿ, ನಂಬಿಕೆ ಚೆನ್ನಾಗಿರುತ್ತೆ ನಮಗೆ, ಭಕ್ತರ ಜೊತೆ ಸಾಂಗತ್ಯ ಇರುತ್ತೆ, ಶಾಸ್ತ್ರ ಸೇವೆ ಓದಿರ್ತೀರಿ, ಅದಕ್ಕೆ ನಮ್ಗೆ ಒಳ್ಳೆ ನಾಲೆಡ್ಜ್ ಇರುತ್ತೆ. ಅವಾಗ ನಾವು ಒಂದು ಒಂದು ದೃಢವಾದ ಮನಸ್ಸು ನಮ್ಗೆ ಇರುತ್ತೆ, ಅದಕ್ಕೆ ನಾವು ನಿಷ್ಠವಾಗಿರ್ತೀರಿ. ಹೋಗಪ್ಪ ನಿನ್ನ ಕತೆ ನೀನು ನೋಡ್ಕೊ ಹೋಗಪ್ಪ, ನಾನು ನೋಡ್ಕೊಂತೀನಿ, ಆಯ್ತು ಗೊತ್ತು ಹೋಗಪ್ಪ ನನ್ಗೆ ಗೊತ್ತು, ನಮ್ಮ ಬಾರ್ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ನಾವು ಸೇವೆ ಮಾಡ್ತಾ ಇರ್ತೀವಿ, ನಿಷ್ಠ ಅದು. ಆಮೇಲೆ ಆಸಕ್ತಿ, ನಿಷ್ಠ ಬಂದಮೇಲೆ ನಮಗೆ ಇದು ಆಸಕ್ತಿ ಬರುತ್ತೆ. ನಾವು ಭಕ್ತಿ ಸೇವೆ ಶಕ್ತಿ ಅಲ್ಲ, ಆಸೆ ಬರುತ್ತೆ, ಆಸೆ ಇನ್ನೂ ಭಕ್ತಿ ಸೇವೆ ಜಾಸ್ತಿ ಮಾಡೋಣ, ಇನ್ನೂ ಪ್ರಚಾರ ಮಾಡೋಣ, ಅಲ್ಲೋಗಿ ಪ್ರಚಾರ ಮಾಡೋಣ, ಇಲ್ಲೋಗಿ ಪ್ರಚಾರ ಮಾಡೋಣ, ಬುಕ್ಸ್ ಡಿಸ್ಟ್ರಿಬ್ಯೂಷನ್ ಮಾಡೋಣ, ಅಲ್ಲಿ ಉತ್ಸವಗಳು ಮಾಡೋಣ, ಜನ್ಮಾಷ್ಟಮಿ ಮಾಡೋಣ. ಸೊ ಆಸಕ್ತಿ ಜಾಸ್ತಿ ಆಗುತ್ತೆ. ನಾವು ಮಾಡ್ತಾ ಮಾಡ್ತಾ ಇನ್ನೂ 4 ಜನಕ್ಕೆ ಭಗವದ್ಗೀತೆ ಬಗ್ಗೆ ಹೇಳೋಣ. ಆಸಕ್ತಿ ಬಂದ್ಮೇಲೆ ಏನಾಗುತ್ತೆ, ಅದು ನಾವು ಭಗವಂತನ ಬಗ್ಗೆ ಹೇಳ್ತಾ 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 ಭಗವಂತ ನಮ್ಗೇನು ಮಾಡ್ತಾನೆ, ರುಚಿ ಜಾಸ್ತಿ ಮಾಡಿಸ್ಬಿಡ್ತಾನೆ. ಇವಾಗ ಒಂದು ಸ್ವೀಟ್ ತಿಂದ್ರೆ ನಮ್ಗೆ ಏನು ಅನ್ಸುತ್ತೆ, ಇನ್ನೊಂದು ಸ್ವೀಟ್ ತಿನ್ನೋಣ ಅನ್ಸುತ್ತೆ, ಎರಡನೇ ಸ್ವೀಟ್ ತಿಂದ್ರೆ ಇನ್ನೊಂದು ಸ್ವೀಟ್ ತಿನ್ನೋಣ ಅನ್ಸುತ್ತೆ, ಆ ಸ್ವೀಟ್ ತಿನ್ನೋಣ, ಈ ಸ್ವೀಟ್ ತಿನ್ನೋಣ ಅನ್ಸುತ್ತೆ. ಆ ಥರ ಇದು ಭಕ್ತಿ ಸೇವೆಯಲ್ಲಿ ರುಚಿ ಜಾಸ್ತಿ ಆಗ್ತಾ ಇರುತ್ತೆ. ರುಚಿ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ, ಇನ್ನೂ 4 ಜನ ಇನ್ನೂ 4 ಕಡೆ ಹೋಗೋಣ, ನಾಳೆ ಒಂದು ಕಡೆ, ನಾಳೆ ಒಂದು ಕಡೆ, ಆ ಕಡೆ ಹೋಗೋಣ, ಪ್ರಚಾರ ಮಾಡೋಕೆ ಹೋಗೋಣ, ಇನ್ನು ಭಗವಂತರ ಭಕ್ತರಿಗೆ ಇದು ಏನೋ ಬದ್ಧಾತ್ಮಗಳಿಗೆ ನಾವು ಇನ್ನೂ ಭಕ್ತಿ ಸೇವೆನ ಕೊಡೋಣ, ಪ್ರಚಾರ ಮಾಡೋಣ ಅಂತ ನಮಗಿನ್ನೂ ಆ ರುಚಿ ಜಾಸ್ತಿ ಆಗ್ತಾ ಆಗ್ತಾ ಇರುತ್ತೆ. ಇನ್ನೂ ನಾವು ಓದೋಣ, ಇನ್ನೂ 4 ಗ್ರಂಥಗಳ ಬಗ್ಗೆ ಓದೋಣ, ಗೋಸ್ವಾಮೀಸ್ ಬರೆದಿರೋ ಪುಸ್ತಕಗಳ ಓದೋಣ, ಭಾಗವತ ಓದೋಣ, ಚೈತನ್ಯ ಚರಿತ್ರೆ ಓದೋಣ ಅಂತ ಆಸಕ್ತಿಗಳು ಜಾಸ್ತಿ ಆಗ್ತಾ ಆಗ್ತಾ ರುಚಿ ಜಾಸ್ತಿ ಆಗ್ತಾ ಹೋಗುತ್ತೆ. ರುಚಿ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ, ನಮಗೆ ಒಳ್ಳೆ ಭಾವನೆ ಬಂದ್ಬಿಡುತ್ತೆ. ಯಾವ್ದು ಏನು ನೋಡಲಿ, ಯಾವ ವಸ್ತು ನೋಡಲಿ, ಯಾವ ಪ್ರದೇಶದಲ್ಲಿ ಏನಾಗುತ್ತೆ, ನಮ್ಗೆ ನಮ್ಮ ಭಾವನೆ ಹೆಂಗಿರುತ್ತೆ, ಭಗವಂತನಿಗೆ ಅರ್ಪಣೆ ಮಾಡೋಣಪ್ಪ, ಭಗವಂತನ ಕೊಡೋಣ. ದುಡ್ಡು ಜಾಸ್ತಿ ಇದೆಯಾ ಭಗವಂತನಿಗೆ ಜಾಸ್ತಿ, ಬಿಲ್ಡಿಂಗ್ ಸುಮ್ಮನೆ ಬಿದ್ದಿದ್ಯಾ ದೇವಸ್ಥಾನ ಕೊಟ್ಬಿಡೋಣ, ವಾಹನ ಇದೆಯಾ 2-3 ವಾಹನ ಇದೆಯಾ ಒಂದು ವಾಹನ ದೇವಸ್ಥಾನ ಕೊಟ್ಬಿಡೋಣ. ಸೊ ಈ ಥರ ಭಾವನೆ ಜಾಸ್ತಿ ಆಗುತ್ತೆ. ತರಕಾರಿ ಜಾಸ್ತಿ ಇದೆಯಾ ದೇವರ ಸೇವೆಗೆ ಸೇವೆ ಸೇರಲಿ, ಧಾನ್ಯಗಳು ಜಾಸ್ತಿ ಇದೆಯಾ ದೇವರಿಗೆ, ಇದೆಲ್ಲ ದೇವರಿಗೆ ಅರ್ಪಣೆ ಮಾಡೋಣ. ಹೂವಿನ ತೋಟ ಇದೆಯಾ ಡೈಲಿ ಹೂವು ತಗೊಂಬಂದು ದೇವರಿಗೆ ಆಹಾರ ಹಾಕೋಣ. ಇಂಥ ಭಾವನೆ ಜಾಸ್ತಿ ಆಗ್ಬಿಡುತ್ತೆ ಭಾವನೆ. ಆಮೇಲೆ ಭಗವಂತನಿಗೆ ಚಳಿ ಆಗ್ತಾ ಇದೆ, ಅವ್ರಿಗೆ ಒಂದು ನಮ್ಮ ಸ್ವೆಟರ್ ಹಾಕೋಣ, ಇಲ್ಲಾಂದ್ರೆ ಇದು ಏನೋ ಶಾಲ್ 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 ಹಾಕೋಣ, ಆಮೇಲೆ ಅವ್ರಿಗೆ ಹೀಟರ್ ಹಾಕೋಣ ಒಳಗಡೆ ಮನೆ. ಇದರ ದೇವಸ್ಥಾನದಲ್ಲಿ ಮಾಡ್ತಾರೆ. ಮಸ್ಕಿಟೋ ಸೊಳ್ಳೆ ಇದು ಕೂಡ ಇರ್ತಾರೆ, ಅದು ಕೂಡ ಇರ್ತಾರೆ ಅವ್ರಿಗೆ. ಆಮೇಲೆ ಇದು ಏನೋ ಸಮ್ಮರ್ ವೆಕೇಶನ್ ಬಂದ್ರೆ, ಬಿಸಿಲು ಬಂದ್ರೆ ಗಂಧ ತೆಗೆದ್ಬಿಟ್ಟು ಚೆನ್ನಾಗಿ ದೇವರಿಗೆ ಅಪ್ಲೈ ಮಾಡ್ತಾರೆ. ಇದೆಲ್ಲ ಭಾವನೆ. ಭಗವಂತ ನಾವ್ ಹೆಂಗೆ ಚಳಿ ಆದ್ರೆ ಶರ್ಟ್ ಹಾಕೊಂಡು ಹೋಗ್ತೀರಿ, ಅದೇ ಸೆಕೆ ಆದ್ರೆ ನಾವ್ ಹೆಂಗ್ ಹಾಕ್ತೀರಿ, ಗಂಧ ಗಿಂಧ ಹಚ್ಕೊಂತೀರಿ. ಇವಾಗ ಬೋರ್ಡ್ ಹೊಡ್ಸ್ಬಿಟ್ರೆ ನಾವೇನ್ ಮಾಡ್ತೀರಿ, ಗಂಧ ಹಚ್ಕೊಂತೀರಿ, ಏನಕ್ಕೆ ತಣ್ಣಗಿರ್ಲಿ ಅಂತ. ಅದೇ ತರ ಭಗವಂತನಿಗೆ ಚೆನ್ನಾಗಿ ಗಂಧ ತೆಗೆದ್ಬಿಟ್ಟು ಅದಕ್ಕೆ ಇದು ಚಂದನ ಯಾತ್ರ ಅಂತ ಹೇಳ್ತಾರೆ. ಚಂದನ ಯಾತ್ರ ಎಲ್ಲದಕ್ಕೂ ಭಗವಂತ ನಮ್ಮ ಕೈಗೆ, ಕಾಳಿಗೆ, ಮುಖಕ್ಕೆ, ತಲೆಗೆಲ್ಲ ಅದು ಹಚ್ತೀರಿ. ಅವಾಗ ನೀವು ಇದು ವೃಂದಾವನ, ಮಾಯಾಪುರ, ದೊಡ್ಡ ದೊಡ್ಡ ಬೆಂಗಳೂರು ದೇವಸ್ಥಾನ ಎಲ್ಲ ಆ ಥರ ಮಾಡ್ತಾರೆ. ಅದು ಭಾವನೆ. ಭಗವಂತನಿಗೆ ನಮ್ಮನ್ನ ಹೆಂಗೆ ನಾವು ಇದು ಮಾಡ್ಕೊಂತೀರೋ ಅದಕ್ಕೆ ಸಾವಿರಷ್ಟು ಹೆಚ್ಚಾಗಿ ನಾವು ಭಗವಂತನ ನೋಡ್ಕೊಂತೀವಿ.
ಆಮೇಲೆ ತರಕಾರಿ ಕಟ್ ಮಾಡುವಾಗ ಯಾವುದೋ ಈ ಕೊಳ್ತೋಗಿರೋದು ಗಿಲ್ತೋಗಿರೋದು ಆಗಿರೋದು ಒಳ್ಳೆ ಫ್ರೆಶ್ ಆಗಿರೋದು ಹಾಕೋದು ದೇವರಿಗೆ. ಅಕ್ಕಿ ಒಳ್ಳೆ ಅಕ್ಕಿ ಇದು ದೇವರಿಗೆ ಇದು ಮಾಡೋದು, ನೈವೇದ್ಯ ಮಾಡೋದು, ಚೆನ್ನಾಗಿ ರುಚಿ ರುಚಿಯಾಗಿ ಮಾಡೋದು.
ಹ್ಞೂ.
ಆಮೇಲೆ ಕೈ ಕಾಲು ನಮ್ಮದೆಲ್ಲ ನಾವು ಶುದ್ಧವಾಗಿ ಇಟ್ಕೊಳ್ಳೋದು, ಇದೆಲ್ಲ ಭಾವನೆಯಿಂದ ಬೆಳೆಯೋದು ಇದೆಲ್ಲ.
ಭಾವನೆ ಬೆಳೀತದೆ.
ಯಾಕಂದರೆ ರುಚಿ ಜಾಸ್ತಿ ಆಯ್ತು ನಮಗೆ, ಆ ರುಚಿ ಜಾಸ್ತಿ ಆಗ್ತಾ ಭಕ್ತಿ ರುಚಿ ಜಾಸ್ತಿ ಆಗುವಾಗ ಏನು ಮಾಡ್ತೀರಿ, ಭಗವಂತನಿಗೆ ಅಂದರೆ ನಾವು ಸ್ಪೆಷಲ್ಲಾಗಿ ಎಷ್ಟೋ ಇವಾಗ 4-5 ಲೀಟ್ರು ಹಾಲು ನೀರು ಹಾಲು ಕೊಡೋ ಬದಲು ಅರ್ಧ ಲೀಟ್ರ್ ಒಳ್ಳೆ ಹಾಲು ಕೊಡೋಣ ಅಂತ, ಅರ್ಧ ಲೀಟ್ರ್ ಜೇನುತುಪ್ಪ ಒಳ್ಳೆ ಕೊಡೋಣ ಅಭಿಷೇಕಕ್ಕೆ.
ಚೆನ್ನಾಗಿ ಮಾಡ್ತೀರಿ. ಹಾಂ ಹಾಂ.
ಇದು ಭಾವನೆ.
ಭಾವನೆ.
ಈ ಭಾವನೆ ಬೆಳೆಸ್ಕೊಳ್ಳುವಾಗ ಏನಾಗುತ್ತೆ ಅಂದರೆ ನಮಗೆ ಪ್ರೇಮೆ ಕಡೆಸಿ ಇದು ಫೈನಲ್ ಸ್ಟೇಜ್ ಪ್ರೇಮೆ ಬರುತ್ತೆ, ಭಗವಂತನ ಮೇಲೆ ಪ್ರೇಮ ಬರುತ್ತೆ. ಆ ಕೃಷ್ಣ ಪ್ರೇಮೆ ಬಂದ್ಬಿಟ್ರೆ ನಾವು ಯಾರು ಏನು ಯಾರು ನಮ್ಮನ್ನೇನು ಮತ್ತು ನಮ್ಮ ಭಕ್ತಿಗೆ ತಾಳೆ ಅಡಿನೇ ಇರಲ್ಲ, ತಡೆನೇ ಇರಲ್ಲ.
ಮಾತಾಡ ಅದೇನೇ ಇಲ್ಲ.
ಅದ್ರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ 16ನೇ ಶ್ಲೋಕದಲ್ಲಿ, 17ನೇ ಶ್ಲೋಕದಲ್ಲಿ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಎಷ್ಟು ಯಾವ ಶ್ಲೋಕವರೆಗೂ ಓದಿ ನಾವು ಇವಾಗ?
16. 16.
16. ಓಕೆ. ಸೊ ಈ ಥರ ನಮ್ಮ ಭಕ್ತಿ ಸೇವೆ ಮಾಡುವಾಗ ಭಾವನೆ ಬೆಳೆಸ್ಕೊಬೇಕು ದಿನ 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 ಭಗವಂತನ. ಅದಕ್ಕೆ ಡಿಟಿ ವರ್ಷಿಪ್ ಮಾಡೋದು, ವಿಗ್ರಹಾರಾಧನೆ ಮಾಡೋದೇ ಅದಕ್ಕೆ.
ಹ್ಮ್.
ಡೈಲಿ ಗಂಧ ತೇಯೋದು, ತುಳಸಿ ಇಟ್ಕೊಂಬಂದು ಪಾದಕ್ಕೆ ಹಚ್ಚೋಳೋದು, ಬತ್ತಿಗಳು ಮಾಡೋದು, ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಚೀರ ರೈಸ್ ಕೊಡೋದು, ಬಿಸಿ ಬಿಸಿಯಾಗಿ ಚಳಿ ಇದ್ದರೆ ಎತ್ಕೊಂಡೋಗಿ ನಾವು ಫ್ರಿಡ್ಜಲ್ಲಿರೋ ಸೌದೆಕಾಯಿಯೋ ಇಲ್ಲ ಫ್ರಿಡ್ಜಲ್ಲಿರೋ ಇದು ಹಣ್ಣುಗಳು ತೊಗೊಂಡು ಕಟ್ ಮಾಡಿ ಕೊಟ್ಟರೆ ಚೆನ್ನಾಗಿ, ಏನೋ ಭಾವನೆ ಇಲ್ಲ ಅಂತ ಅರ್ಥ.
ಗಂಧ ತೆಗೆಯೋದು, ಹ್ಞೂ, ಬತ್ತಿಗಳು ಮಾಡೋದು, ತುಳಸಿ ಇಕ್ಕೋದು, ಪಾದಗಳಿಗೆ. ಇವೆಲ್ಲ ಕೊಡೋದಲ್ಲ. ಭಾವನೆ ಕೊಡಬಾರ್ದು.
ಯಾವುದೋ ಒಂದು ಮಾಡ್ಬಿಡೋದು ಒಂದು ಭಾವನೆ ಇಲ್ಲ ಅಂತ ಅರ್ಥ. ಆಮೇಲೆ ಭಗವಂತನಿಗೆ ಬಂದು 3 ಚೇರ್ ಹಾಕ್ತಾರೆ ಆಸನ, ಅದು ಇಟ್ಬಿಟ್ಟು ಭಗವಂತನ ಸ್ವಾಗತ ಮಾಡ್ತಾರೆ.
ಹ್ಞೂ.
ಇದಕ್ಕೆಲ್ಲ ಮಂತ್ರಗಳಿದೆ. ಅದನ್ನು ಕೂರಿಸ್ಬಿಟ್ಟು ಭಗವಂತನಿಗೆ ಕಾಲು ಚಪ್ಪಲಿ ತೆಗೆದು ಇಡೋಕೆ ಒಂದು ಮಂತ್ರ ಇದೆ.
ಹಾಂ.
ಇದೆಲ್ಲ ಏನಕ್ಕೆ ಇದೆಲ್ಲ ಮಾಡೋದಂದ್ರೆ ಭಾವನೆಯನ್ನು ಬೆಳೆಸ್ಕೊಳ್ಳೋಕ್ಕೆ.
ಬಯಸ್ಕೊಳ್ಳೋದು.
ಭಗವಂತನ ಮೇಲೆ ನಮಗೆ ಪ್ರೇಮೆ ಭಾವನೆ ಎಲ್ಲ ಬೆಳೀಲಿ, ಇನ್ನೂ ನಮಗೆ ಭಕ್ತಿ ಸೇವೆನಲ್ಲಿ ನಾವು ಮುಂದುವರಿಲಿ, ಇನ್ನೂ ಅಡ್ವಾನ್ಸ್ ಆಗಲಿ ಅಂತ ಇದೆಲ್ಲ ಮಾಡೋದು.
ಬೆಳೆ.
ಆಮೇಲೆ ಬಿಸಿ ಬಿಸಿಯಾಗಿ ಕೊಡೋದು ದೇವರಿಗೆ.
ಹ್ಞೂ.
ಆಮೇಲೆ ಉಪ್ಪು ಖಾರ ಇದೆಲ್ಲ ಕರೆಕ್ಟಾಗಿ ನಮಗೆ ಒಳ್ಳೆ ಇದು ಪಕ್ವ ಅಡುಗೆ ಮಾಡೋವ್ರಿಗೆ ಪಕ್ವ ಇರುತ್ತಲ್ಲ, ಅವ್ರಿಗೆ ಇಷ್ಟು ಹಾಕಿದ್ರೆ ಕೈ ಅಳತೆ ಇರುತ್ತೆ, ಕಣ್ಣು ಅಳತೆ, ಇಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು, ಬೇರೆಯವ್ರು ಏನು ನೋಡ್ತಾರ ಏನು ನಮ್ಮನ್ನ ಅಂತ ಎತ್ತಾಕ್ಬಿಡೋದು ಅಂತ ಅದರ ಇರಬಾರ್ದು.
ಬರ್ತೈತೆ, ಅದೇ ಬರ್ತೈತೆ. ಹ್ಞೂ.
ಕರೆಕ್ಟ್ ಕೆಲವರೆಲ್ಲ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಆ ದೇವಸ್ಥಾನದಲ್ಲಿ ಕೆಲವರು ಮಾಡ್ತಾರೆ ಆ ಥರ.
ಕೊಡ್ಬೇಕು.
ಆಮೇಲೆ ಕುಳ್ಳೋಗಿರೋದು ಕುಳ್ತೋಗಿರೋದು ತರಕಾರಿ ತೊಗೊಂಬಂದು ಹಾಕ್ಬಿಡೋದು, ಏನು ದೇವ್ರಿಗೆ ತಾನೆ ಅಂತ ಕೊಡೋದು. ಆಮೇಲೆ ಇದು ವಾಹನಗಳು ಇದು ರಿಪೇರ್ ಆಗಿರೋ ಕಾರ್ಗಳು ಎತ್ಕೊಂಬಂದು ದೇವಸ್ಥಾನದಲ್ಲಿ ಕೊಡೋ, ನಾನು ಫ್ರೀಯಾಗಿ ಕೊಟ್ಟೆ ಅಂತ ಹೇಳ್ಬಿಡೋದು. ಇದೆಲ್ಲ ಭಾವನೆ ಇಲ್ಲ ಅಂತ ಅರ್ಥ.
ಅಷ್ಟೇ.
ಆಮೇಲೆ ಹರಿದೋಗಿರೋ ನೋಟುಗಳು ಹಾಕೋದು ಉಂಡಿನಲ್ಲಿ, ಯಾರು ತೊಗೊಳ್ಳಲ್ಲ, ಸರಿ ಏನಕ್ಕೆ ವೇಸ್ಟ್ ಮಾಡೋದು, ಉಂಡಿನೆಲ್ಲ ಹಾಕೋಣ ಅಂತ ಅಲ್ಲಿ ಹಾಕೋದು.
ಅಯ್ಯೋ. ಹಾಂ. ಉಂಡಿಗೆ ಹಾಕ್ಬಿಡೋಣ ಅಂತ.
ಅಲ್ಲಿ ಉಂಡಿಲಿ ಯಾರು ತೊಗೊತಾರೆ?
ಯಾರು ತಗೊಂತಾರೆ?
ಏನು ತೊಗೊಳಕ್ಕಾಗಲ್ಲ. ಅದಕ್ಕೆ ಭಗವಂತನಿಗೆ ಏನಾದರೂ ಕೊಡಬೇಕಾದ್ರೆ, ನಾವು ಭಕ್ತರಿಗೆ ಭಗವಂತನಿಗೆ ಕೊಡಬೇಕಾದ್ರೆ ಒಳ್ಳೇದು ಕೊಡಬೇಕು, ಉಪಯೋಗ ಇರಬೇಕು ಅವ್ರಿಗೆ.
ಒಳ್ಳೇದು ಕೊಡಬೇಕು, ಒಳ್ಳೇದು ಕೊಡಬೇಕು. ಹೌದು.
ಉಪಯೋಗ ಆಗೋ ಥರ ನಾವು ಕೊಡಬೇಕು. ಉಪಯೋಗ ಆಗೋದು ಆಗ್ದಿರೋ ಕೊಡೋದು ಏನು ಪ್ರಯೋಜನ? ಉಪಯೋಗ ಇಲ್ಲ.
ಏನಿಲ್ಲ.
ಒಬ್ಬ ಬೀಚಲ್ಲಿ ಇದು ಕಡಲೆಪುರಿ ತಿನ್ಕೊಂಡು ಹೋಗ್ತಾ ಇದ್ದಂತೆ. ಕಡಲೆಪುರಿ ತಿನ್ಕೊಂಡು ಹೋಗುವಾಗ ಜೋರ ಗಾಳಿ ಬಂತಂತೆ, ಪುರಿ ಎಲ್ಲ ಆರೋಗ್ಬಿಡ್ತಂತೆ. ಆವಾಗ ಪುರಿ ಎಲ್ಲ ಅಯ್ಯೋ ಪುರಿ ಎಲ್ಲ ಇದು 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 ಏನು ನಷ್ಟ ಆಗ್ತಾ ಇದೆ, ವೇಸ್ಟ್ ಆಗ್ತಾ ಇದೆ, ಸರಿ ಭಗವಂತ ಗೋವಿಂದ ನೀನು ತಗೋ ಅಂತ ಹೇಳ್ಬಿಟ್ಟಂತೆ.
ಓಯ್.
ಆರೋಗಿರೋ ಪುರಿ ಕೆಳಗಡೆ ಬಿದ್ದು ಕೆಳಗೆ ಬೀಳಕ್ ಹೋಗ್ತಾ ಇದೆ.
ಹ್ಮ್.
ಅದನ್ನ ಯಾಕೆ ವೇಸ್ಟ್ ಮಾಡಬೇಕು? ಸರಿ ಗೋವಿಂದ ನೀನ್ ತಗೋ ಅಂತ ಹೇಳ್ಬಿಡುತ್ತೆ.
ಹಾಂ.
ವೇಸ್ಟ್ ಆಗೋದನ್ನ ಭಗವಂತನ ಕೊಟ್ಬಿಡೋದು, ಚೆನ್ನಾಗಿರೋದ್ರಿಂದ ನಾವು ತಗೊಳ್ಳೋದು.
ಕೊಟ್ಬಿಡೋದ ನಾನು ಅದೇ ಅದೇ
ಆ ಥರ
ಆ ಥರ ಮಾಡಬಾರ್ದು ಅಂತ.
ಬುದ್ಧಿ ಮಾಡಬಾರ್ದು.
ಆ ಥರ ಭಾವನೆ ಇರಬಾರ್ದು ಅಂತ ಹೇಳೋದು. ಒಳ್ಳೆ ಭಾವನೆಯನ್ನು ಬೆಳೆಸ್ಕೋಬೇಕು, ಒಳ್ಳೆ ರುಚಿ ಬೆಳೆಸ್ಕೋಬೇಕು ಭಗವಂತನ ಮೇಲೆ, ಒಳ್ಳೆ ಪ್ರೇಮ ಸೇವೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಇಲ್ಲಿ ಆ 9 ವಿಧಾನವಾದ ಭಕ್ತಿ ಸೇವೆಗಳ ಬಗ್ಗೆ ಭಕ್ತಿ ರಸಾಮೃತ ಸಿಂಧು ಅಂತ ಒಂದು ಪುಸ್ತಕದಲ್ಲಿ ರೂಪ ಗೋಸ್ವಾಮಿ ಬರೆದಿದ್ದಾರೆ.
ಮಾಡಬೇಕು. ಹಾಂ. ತಿಂಡಿ.
ಅದನ್ನು ಯಾವ ಥರ ನಾವು ಇದು ಮಾಡಬೇಕು ಅಂತ ಹೇಳಿ ಬರೆದಿದ್ದಾರೆ.
ಹ್ಞೂ
ಸೊ ಅದೇ ಇಲ್ಲಿ ಹೇಳ್ತಾ ಇದ್ದಾರೆ, ಅದು 8 ರೀತಿಯ ಭಾವೋದ್ವೇಗಗಳಿಗೆ ಕಾರಣವಾಗುತ್ತದೆ. ಭಕ್ತನ ಕಣ್ಣುಗಳಿಂದ ನೀರು ಒಸರುವುದು.
ಹ್ಞೂ.
ಇನ್ನೊಂದೇನೆಂದರೆ, ಈ ಥರ ಶುದ್ಧ ಭಕ್ತಿ ಸೇವೆ ಮಾಡುವಾಗ ಏನಾಗುತ್ತೆ ಅಂದರೆ ನಮಗೆ 8 ವಿಧಾನವಾದ ಭಾವೋದ್ವೇಗಗಳು ಬರುತ್ತೆ ನಮಗೆ.
ಕಣ್ಣಲ್ಲಿ ನೀರು ಬರುತ್ತೆ.
ಒಂದು ಕಣ್ಣಲ್ಲಿ ನೀರು ಬರುತ್ತೆ, ಆನಂದ ಕಣ್ಣೀರು ಅಂತ ಹೇಳ್ತಾರೆ, ಆನಂದ ಭಾಸ್ಕರ ಅಂತ ಹೇಳ್ತಾರೆ.
ನೀರು.
ಸಂತೋಷ.
ಇನ್ನೊಂದು ರೋಮಾಂಚ ಆಗುತ್ತೆ, ಕೂದಲೆಲ್ಲ ಹಿಂಗೆ ನಿಂತ್ಕೊಂಡ್ಬಿಡುತ್ತೆ, ಸಂತೋಷ ಆಗಿ ತುಂಬ ಸಂತೋಷ ಆಗಿದ್ರೆ. ಇನ್ನೊಂದು ಕೆಳಗಡೆ ಬಿದ್ದು ಹಿಂಗೆ ಉರುಳೋದು,
ಹ್ಞೂ,
ಉರುಳು ಸೇವೆ.
ಉರುಳು ಸೇವೆ.
ಸೇವೆ.
ಇನ್ನೊಂದೇನೆಂದರೆ ನಮಗೆ ಮಾತಾಡುವಾಗ ಹಂಗೆ ಕಂಠದಲ್ಲಿ ತಡೆ ತಡೆ ಆಗ್ಬಿಡುತ್ತೆ, ಮಾತಾಡೋಕ್ಕಾಗ ಆ ಒಂದು ಸಂತೋಷದಲ್ಲಿ, ಆ ಸಂತೋಷದಲ್ಲಿ ಇವಾಗ ಯಾರಾದರೂ ಒಬ್ರು ನಮಗೆ ತುಂಬ ಹೆಲ್ಪ್ ಮಾಡ್ಬಿಟ್ಟು ನಮಗೆ ಜೀವನದಲ್ಲಿ ಒಂದು ಇದು ಕೊಟ್ಟಿರ್ತಾರೆ, ನಮಗೆ ಸಪೋರ್ಟ್ ಕೊಟ್ಟಿರ್ತಾರೆ.
ಹಾ, ಗಂಟ್ಲೆಲ್ಲ ಒಣಗ್ಬಿಡ್ತಿದೆ. ಹೌದು, ಒಣಗೋಗ್ತಿದೆ ಗಂಟ್ಲು.
ಒಣಗೋತೈತೆ. ಹಾಂ.
ಅವ್ರ ಬಗ್ಗೆ ನಾವು ಮಾತಾಡ್ತಾ ಇರುವಾಗ ಏನಾಗುತ್ತೆ, ತಕ್ಷಣ ಟಕ್ಕಂತ ಅವ್ರಂಥವ್ರು ಇಂಥವ್ರು, ನಾವು ಅಂತ ಮಾತಾಡುವಾಗ ಏನಾಗುತ್ತೆ, ಚಕ್ಕಂತ ಮಾತು ನಿಂತೋಗ್ಬಿಡುತ್ತೆ. ಅದು ಒಂದು ಇದು ಇದು ಭಗವಂತನ ಬಗ್ಗೆ ಅದು ನಾನು ಉದಾಹರಣೆ ಕೊಡ್ತಾ ಇರೋದು.
ಹ್ಞೂ. ಬಗ್ಗೆ ಉದಾಹರಣೆ ಕೊಡೋದು.
ಇಲ್ಲಿ ಭಗವಂತನ ಬಗ್ಗೆ ಸೇವೆ ಮಾಡುವಾಗ ಈ ಥರ ಆಗ್ಬಿಡುತ್ತೆ, ನಮಗೆ ಕಂಠದಲ್ಲಿ ತಡೆ ಆಗ್ಬಿಡುತ್ತೆ, ಮಾತಾಡೋಕೆ ಆಗ್ದಿರ ಸ್ಟಾಪ್ ಆಗ್ಬಿಡುತ್ತೆ.
ಮಾತಾಡೋದಿಲ್ಲ.
ಸೊ ಇದನ್ನೆಲ್ಲ ಹೇಳ್ತಾ ಇದ್ದಾರೆ.
ಹಾಂ.
ಅದಾದಮೇಲೆ ಡ್ಯಾನ್ಸ್ ಮಾಡೋದು,
ಡ್ಯಾನ್ಸು.
ನಮ್ಮ ನಾವೇ ಆತ್ಮನೋ ನಮ್ಮ ನಾವೇ ಮರೆತುಬಿಟ್ಟು ಡ್ಯಾನ್ಸ್ ಆಡ್ಕೊಂಡು ಭಗವಂತನ ಯೋಚನೆ ಧ್ಯಾನ ಮಾಡ್ಕೊಂಡಿರ್ತೀವಿ. ಇದೆಲ್ಲ ಭಾವೋದ್ವೇಗಗಳು ಅಂಥದ್ದು 8 ಇದೆ, 8 ಲಕ್ಷಣಗಳಿದೆ.
ಹಾಂ.
ಇದೆಲ್ಲ ಚಾಂಟಿಂಗ್ ಮಾಡುವಾಗ ಬರಬೇಕಿದು.
ಹ್ಞೂ.
ಚಾಂಟಿಂಗ್ ಮಾಡುವಾಗ ಇದೆಲ್ಲ ಯಾವಾಗ ಬರುತ್ತೋ ಆವಾಗ ನಿಜವಾದ ಚಾಂಟಿಂಗ್ ಅದು. ನಾವು ಮಾಡ್ತಾ ಇರೋ ಚಾಂಟಿಂಗ್ ಎಲ್ಲ ಏನೋ ಪ್ರಯತ್ನ ಮಾಡ್ತಾ ಇದ್ವಿ ಅಷ್ಟೇ ನಾವು.
ಮಾತಾಡೋದು ಮಾಮೂಲು.
ಈ ಶ್ರೀ ನಾರದ ಮುನಿಗಳು ತಮ್ಮ ಹಿಂದಿನ ಜನ್ಮದಲ್ಲಿ ಮನೆ ಬಿಟ್ಟು ಹೊರಟ ಬಳಿಕ
ಹಸು ಬಂದಿದೆ.
ಏನಿಲ್ಲ ಅಲ್ಲಿ.
ಬಲ್ಲು ಈ ಹಂತವನ್ನು ತಲುಪಿದ್ದರಂದು ಭಗವಂತನ ನೈಜ ಸಾನ್ನಿಧ್ಯವನ್ನು ಕಾಣುವುದು.
ಏಯ್ ಪಪ್ಪ, ಬೇಡ. ಹ್ಞೂ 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 ಹ್ಞೂ.
ಕೊಳ್ಳಿ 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 ಬಿಡಿ, ಕೊಳ್ಳಿ ಬಿಡಿ.
ಟೊಮೆಟೊ ಕೊಡೋದು ಅದೆಲ್ಲ ಮಾಡ್ತಾರೆ.
ಸೇವೆ ಒಳ್ಳೆ ಸೇವೆ ಆ ಥರ ಮಾಡಿಸ್ಬೇಕದು, ಮಾಡಬೇಕದು ಯಾವತ್ತೂ ಅಷ್ಟೇ.
ಕೊಡೋದು.
ಹಸು ಹಾಂ ಕೊಡಬೇಕು, ಖಂಡಿತ ಕೊಡಬೇಕು.
ಬೇಡ ಅಂದ್ರೆ ಬಿಡಲ್ಲ.
ಕೊಡಮ್ಮ, ಯಾಕ ಏನಾಯ್ತು?
ಹಲೋ
ಹಸು ಕೊಡೋಗು.
ಅಲ್ಲ, ಅದು ಹೋಗ್ದು.
ಹಲೋ, ಯಾರು?
ಅಮ್ಮ ಜೊತೆ ಕೊಟ್ಬಿಟ್ಟು ಹೋಗು, ಹೋಗಿ ಕೊಟ್ಬಿಟ್ಟು ಹೋಗು, ಬಿಡಬೇಡ.
ಹಾಂ, ಹೇಳಪ್ಪ. ಹಾಂ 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 ಹಾಂ, ಸರಿ ಆಯಿತು. ಹಾಂ ಹಾಂ, ಬಾಯ್.
ಹಾಂ ಹಾಂ, ಆಯಿತು ಆಯಿತು, ಹ್ಞೂ, ಆಯಿತು, ಹಾಂ.
ಇಲ್ಲಿ ನಾರದ ಮುನಿಗಳ ಬಗ್ಗೆ ಹೇಳ್ತಾರೆ. ನಾರದ ಮುನಿಗಳು ತಮ್ಮ ಹಿಂದಿನ ಜನ್ಮದಲ್ಲಿ ಮನೆ ಬಿಟ್ಟು ಹೊರಟು ಬಲಿಕೆ ಬಲು ಬೇಗ ಈ ಹಂತವನ್ನು ತಲುಪಿದೆ.
ಹಾಂ.
ಯಾಕಂದ್ರೆ ಇವ್ರಿಗೆ ಇದೆಲ್ಲ ನಾರದ ಮುನಿಗೆ ಇದೆಲ್ಲ ಏನೇ ಈ ಭಾವನೆಗಳೆಲ್ಲ ಬಂತಂದ್ರೆ ಚೆನ್ನಾಗಿ ಭಕ್ತರ ಸಾಂಗತ್ಯ ಮಾಡಿದ್ರಿಂದ ಭಕ್ತಿ ವೇದಾಂತದಲ್ಲಿ ಬಂದಿದ್ರಲ್ಲ ಅವ್ರ ಮನೆ ಇದಕ್ಕೆ, ಅವ್ರ ಊರಿಗೆ, ಆವಾಗ ಅವ್ರ ಹತ್ರ ಚೆನ್ನಾಗಿ ಶ್ರವಣ ಮಾಡಿ ಕೀರ್ತನೆ ಮಾಡಿ ಅವ್ರ ಉತ್ತಿಷ್ಟಗಳೆಲ್ಲ ತಿನ್ಕೊಂಡ್ಮೇಲೆ ಇವ್ರಿಗೇನಾಯ್ತು, ಚೆನ್ನಾಗಿ ಪ್ರೇಮ ಭಕ್ತಿ ಜಾಸ್ತಿ ಆಗೋಯ್ತು ಇವ್ರಿಗೆ.
ಹಾಂ. ಮಾಡಿದ್ದಕ್ಕೆ. ಹಾಂ. ಹಾಂ.
ಆಗ್ತಾ ಆಗ್ತಾ ಇವ್ರಿಗೆ ಯಾವುದೋ ಒಂದು ಎಲ್ಲ ಸರಳವಾಗಿ ಮಾಡ್ಕೊಂಡು ಹೋಗ್ಬಿಟ್ರು ಇವರು.
ಸರಳವಾಗಿ ಮಾಡ್ಕೊಂಡು ಹೋಗ್ಬಿಡು, ಕಷ್ಟ ಇಲ್ಲ.
ಏನು ಕಷ್ಟ ಆಗಲಿಲ್ಲ ಇವ್ರಿಗೆ. ಇವಾಗ ನಮಗೆಲ್ಲ ಇದು ಭೀಷ್ಮ ಪಂಚಕ ಮಾಡಿದ್ರೆ ತುಂಬ ಕಷ್ಟ.
ಹ್ಞೂ.
ಇಂಥದ್ದೆಲ್ಲ ಅವ್ರು ಏನೂ ಇಲ್ಲ. ಈ ಬರೀ ಅವ್ರಿಗೇನು ಟಿಫನ್ ಇಡ್ಲಿ ದೋಸೆ ಚಪಾತಿ ಅಂತದೇನಿಲ್ಲ ಅವ್ರಿಗೆ. ಮಸಾಲೆ ದೋಸೆ ಉದ್ದಿನ ವಡೆ ಅಂತದೇನಿಲ್ಲ.
ಏನಿಲ್ಲ ಏನಿಲ್ಲ.
ಹೋಗ್ತಾ ಬರ್ತಾ ಏನು ಆ ಕಾಡಲ್ಲಿ ಏನಿದೆಯೋ ಅದನ್ನೇ ತಿನ್ಕೊಂಡಿರೋದು ಅಷ್ಟೇ ಅವರು.
ಅಷ್ಟು.
ಸ್ವಲ್ಪ ಬಾಯಾರಿಕೆ ಆದರೆ ನೀರು, ಅದು ನೀರು ಬಂದು ಎಲ್ಲಿ ಟ್ಯಾಪ್ ಓಪನ್ ಮಾಡಿದ್ರೆ ನೀರಿಲ್ಲ, ಅಲ್ಲಿ ನದಿಗೆ ಹೋಗಿ ನೀರು ಕುಡಿಬೇಕು.
ಹಾಂ.
ಆಮೇಲೆ ಊಟ ಆಹಾರ ಏನೂ ಇಲ್ಲ.
ಹಾಂ.
ಏನೋ ಇದು ಇದು ಹಣ್ಣುಗಳು, ಹಣ್ಣು ಹಂಪಲು ಅಂಥದ್ದು ಅಂತ ಅಂತ ತಿನ್ಕೊಂಡು ಕಾಡಲ್ಲಿ ಹೋಗಿದ್ರು.
ಆಂಧ್ರದಿಂದ ಬರುವಾಗ ನಮ್ಗೆ ಬರೇ ಮಾವಿನಹಣ್ಣು, ಬರೇ ಮಾವಿನಹಣ್ಣು.
ಹಾಂ ಹಾಂ ಅದೇ. ಸೊ ಭಗವಂತನ ನೈಜ ಸಾನ್ನಿಧ್ಯವನ್ನು ಕಾಣುವುದು ಅವರಿಗೆ ಸುಲಭ ಸಾಧ್ಯವಾಯಿತು, ಸುಲಭ ಆಗೋಯ್ತು ಅವರಿಗೆ.
ಹಾಂ, ಸುಲಭ ಆಗೋಗ್ಬಿಡ್ತು.
ಭಕ್ತಿ ಸೇವೆ ಮಾಡೋದು ತುಂಬ ಸುಲಭವಾಯಿತು. ಅದನ್ನು ಅವರು ತಮ್ಮ ಐಹಿಕ ವಾಸನೆ ಇಲ್ಲದೆ ಅಭಿವೃದ್ಧಿ ಹೊಂದಿದ್ದ ಆಧ್ಯಾತ್ಮಿಕ ಇಂದ್ರಿಯಗಳಿಂದ ಸುಸ್ಪಷ್ಟವಾಗಿ ಅನುಭವಿಸಿದರು.
ಹಾಂ.
ಯಾಕಂದ್ರೆ ಅವ್ರಿಗೆ ಭೌತಿಕ ಪ್ರಪಂಚದಲ್ಲಿ ಯಾವುದೇ ಒಂದು ವಾಸನೆ ಇಲ್ಲ, ಯಾವ ತಡೆನೂ ಇಲ್ಲ ಅವ್ರಿಗೆ, ಯಾವ ರುಚಿನೂ ಯಾವ ಇಂದ್ರಿಯ ಆಸೆಗಳು ಇಲ್ಲ.
ಭಗವಂತ. ಇಲ್ಲ. ಹ್ಞೂ.
ಅದಕ್ಕೋಸ್ಕರ ಅವ್ರಿಗೆ ತುಂಬ ಸರಳ ಆಗೋಯ್ತು. ಈ ಮೈಂಡಲ್ಲಿ ಏನಿಲ್ಲ, ಮನಸ್ಸಲ್ಲಿ ಅದು ಅನುಭವಿಸೋಣ, ಇದು ಅನುಭವಿಸೋಣ, ಇಷ್ಟು ಸಂಪಾದಿಸೋಣ, ಅಷ್ಟು ಸಂಪಾದಿಸೋಣ, ಅಲ್ಲೊಂದು ಸೈಟ್ ತೊಗೊಳೋಣ, ಇಲ್ಲೊಂದು ಸೈಟ್ ತೊಗೊಳೋಣ, ಅದು ಅಲ್ಲಿ ಆ ವ್ಯಾಪಾರ ಮಾಡೋಣ, ಈ ವ್ಯಾಪಾರ ಮಾಡೋಣ, ಅಲ್ಲಿ USಗೆ ಹೋಗೋಣ, ಅಲ್ಲಿ ಹೋಗೋಣ ಅಂತ ಯಾವ ಭಾವನೆನೂ ಇಲ್ಲ ಅವ್ರಿಗೆ.
ಹೌದು. ಇಲ್ಲ. ಹಾಂ ಹಾಂ ಇಲ್ಲ.
ಒಂದೇ ಒಂದು ಭಾವನೆ, ಭಗವಂತನ ಚೆನ್ನಾಗಿ ನಾನು ಸೇವೆ ಮಾಡಬೇಕು, ಭಕ್ತಿ ಸೇವೆ ಮಾಡಬೇಕು.
ಮಾಡಬೇಕು.
ಅದರಿಂದ ಏನಾಯ್ತು ಅವ್ರಿಗೆ, ಅವ್ರು ಮಾಡೋ ಭಕ್ತಿ ಸೇವೆ ಎಲ್ಲ ಸುಲಭ ಆಗೋಯ್ತು ಅವ್ರಿಗೆ.
ನಾರದ ಮುನಿಗೆ.
ನಾರದ ಮುನಿಗೆ. ಹರೇ ಕೃಷ್ಣ.